ಹಲೋ ಟ್ರೇಡರ್ಸ್, trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಒಂದು ಟ್ರೇಡ್ನ ಮಾಡೋದಕ್ಕಿಂತ ಮುಂಚೆ ನಮ್ಮ ಟ್ರೇಡ್ ಪ್ಲಾನ್ ಇರಬೇಕು ಅಂಡ್ ಆ ಟ್ರೇಡ್ ಪ್ಲಾನ್ನ ಯೂಸ್ ಮಾಡಿ ನಾವು ಆ ದಿನ ಯಾವ ರೀತಿ ಟ್ರೇಡ್ ಮಾಡಬಹುದು ಅನ್ನೋದನ್ನು ಗಮನಿಸೋಣ. ಸೊ ಈಗ ಟೈಮ್ ಅರೌಂಡ್ ನೈನ್ ತರ್ಟೀನ್ ಆಗಿದೆ. ಇನ್ನೆರಡು ನಿಮಿಷದಲ್ಲಿ ಮಾರ್ಕೆಟ್ ನಮಗೆ ಓಪನ್ ಆಗುತ್ತೆ. ಸೊ ಮಾರ್ಕೆಟ್ ಓಪನ್ ಆದ್ಮೇಲೆ ಯಾವ ರೀತಿ ನಾವು ಟ್ರೇಡ್ ಮಾಡಬೇಕು ಅನ್ನೋದಕ್ಕಿಂತ ಮಾರ್ಕೆಟ್ ಓಪನ್ ಆಗೋದಕ್ಕಿಂತ ಮುಂಚೆ ಪ್ರೀ ಮಾರ್ಕೆಟ್ ಟೈಮಲ್ಲಿ ನಾವು ಯಾವ ರೀತಿ ಪ್ಲಾನ್ನ ಮಾಡಬೇಕು, then ಆ ಪ್ಲಾನನ್ನು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನು ನಾವು ಲೈವಲ್ಲೇ ಗಮನಿಸೋಣ. ಸೊ if in case ಇಂತಹ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋ ನೀವು ಲೈಕ್ ಮಾಡಬಹುದು, ಸೊ that ಮುಂದಿನ ದಿನಗಳಲ್ಲಿ ನಮಗೆ ಇನ್ನಷ್ಟು ಇಂತಹ ವಿಡಿಯೋಗಳನ್ನು ಮಾಡಲಿಕ್ಕೆ ಒಂದು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ, ರೈಟ್? ಸೊ ಇಲ್ಲಿ ನಾವು ಬ್ಯಾಂಕ್ ನಿಫ್ಟಿಯನ್ನು ಗಮನಿಸೋದಾದ್ರೆ, ನಿಫ್ಟಿಯನ್ನು ಗಮನಿಸೋದಾದ್ರೆ ಎರಡೂ ಕೂಡ ನಮಗೆ ನೆಗೆಟಿವ್ ಓಪನ್ ಕೊಡ್ತಾ ಇದೆ. ನಿನ್ನೆ ದಿನ ಕೂಡ ನಮಗೆ banknifty ಹಾಗೆ ನಿಫ್ಟಿ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ನ ಕೊಟ್ಟಿತ್ತು. ಈಗ ಬ್ಯಾಂಕ್ ನಿಫ್ಟಿಯನ್ನು ನಾವು ಗಮನಿಸೋದಾದ್ರೆ ಇನ್ನೊಂದು ನಿಮಿಷದಲ್ಲಿ ಮಾರ್ಕೆಟ್ ನಮಗೆ ಓಪನ್ ಆಗ್ತಾ ಇದೆ. Around fifty one thousand six forty three ಅಲ್ಲಿ ನಮಗೆ ಮಾರ್ಕೆಟ್ ಓಪನ್ ಆಗಿದೆ. ಸೊ ಒಂದು ವಿಚಾರನ ನೀವು ಇಲ್ಲಿ ಗಮನಿಸಿ, ಏನ್ ಪ್ಲಾನ್ ಮಾಡಬಹುದು ನಾವು? ನಿನ್ನೆ ದಿನ ಪ್ರೈಸ್ ಫಾಲ್ ಆಗಿದೆ, ಈಗ ಪ್ರೈಸ್ ಗ್ಯಾಪ್ ಡೌನ್ ಓಪನ್ ಆಗಿದೆ. And if in case price ಏನಾದರೂ ಕೆಳಗಡೆ ಬಂದಾಗ ಇಮಿಡಿಯೇಟ್ಲಿ ಯಾವ ಸಪೋರ್ಟ್ ಕಾಣಲಿಕ್ಕೆ ಸಿಗ್ತಾ ಇದೆ? Fifty one thousand five hundred ನಮಗೆ ಸಪೋರ್ಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ over all trend down side ಅಲ್ಲಿದೆ. ಸೊ ಹಾಗಾಗಿ ಒಂದು ಪ್ಲಾನ್ ನಮ್ದು ಏನಿರಬೇಕು, ಪ್ರೈಸ್ ಒಂದ್ ಸ್ವಲ್ಪ ಕೆಳಗಡೆ ಬಂದು ಸಪೋರ್ಟ್ ಪಡೆದು ಮೇಲ್ಗಡೆ ಹೋಗ್ಬೋದು ಅಥವಾ ಪ್ರೈಸ್ ಇಲ್ಲಿಂದ ಕಂಟಿನ್ಯೂಯೇಷನ್ ಕೊಡ್ಬೋದು. ಈ ರೀತಿ ಎರಡು ಪ್ಲಾನ್ ನಮ್ದು ಇದೆ ಈಗ. ಸೊ ಆಗ ನಾವು ಯಾವ ರೀತಿ ಪ್ಲಾನ್ ನ ಮಾಡಬೇಕು? ಫಸ್ಟ್ ಪ್ಲಾನ್ ನಮ್ದೇನು, ಸಪೋರ್ಟ್ ಪಡೆದು ಮೇಲ್ಗಡೆ ಹೋಗುತ್ತೆ, ಇದನ್ನ ಎಕ್ಸಿಕ್ಯೂಟ್ ಮಾಡಬೇಕು. If in case ಅದೇನಾದ್ರೂ ಸ್ಟಾಪ್ ಲಾಸ್ ಹಿಟ್ ಆದ್ರೆ ಆ ನಂತರ ನಾವು ಕಂಟಿನ್ಯೂಯೇಷನ್ಗೆ ಪ್ಲಾನ್ ನ ಮಾಡಬೇಕು. ಈ ರೀತಿ ನಾವು ಪ್ಲಾನ್ ಅನ್ನ ಮಾಡಿರ್ಬೇಕಾಗುತ್ತೆ. ಸೊ ಇನ್ನೊಂದು ಸೆವೆಂಟೀನ್ ಸೆಕೆಂಡ್ಸ್ ಅಲ್ಲಿ ಮಾರ್ಕೆಟ್ ಓಪನ್ ಆಗುತ್ತೆ. ಸೊ ಈ ರೀತಿ ಡ್ಯೂಯಲ್ ಪ್ಲಾನ್ ಇದ್ದಾಗ, ಅಂದ್ರೆ ಯಾಕೆಂದ್ರೆ ನಿನ್ನೆ ದಿನ ಪ್ರೈಸ್ ಡೌನ್ ಸೈಡ್ ಅಲ್ಲಿ ಹೋಗಿದೆ, ಇವತ್ತು ಗ್ಯಾಪ್ ಡೌನ್ ಓಪನ್ ಆಗಿದೆ, ಮತ್ತೆ ಪ್ರೈಸ್ ಡೌನ್ ಸೈಡ್ ಅಲ್ಲಿ ಹೋಗುತ್ತಾ ಅಥವಾ ರಿವರ್ಸಲ್ ಆಗುತ್ತಾ ಅನ್ನೋದನ್ನ ನಾವು ಯಾವಾಗ ಪ್ಲಾನ್ ಮಾಡ್ತೀವಿ ಅಂದ್ರೆ ನಮಗೆ ಆ ಒಂದು ಐಡಿಯಾ ಇರಲ್ಲ ಅಥವಾ ನಮಗೆ ಆ ಒಂದು ಥಾಟ್ ಪ್ರಾಪರ್ಲಿ ಇರಲ್ಲ. ಆಗ ಈ ರೀತಿ ಎರಡು ಪ್ಲಾನ್ ಅನ್ನ ಮಾಡಬೇಕು. ಒಂದರಲ್ಲಿ ನಾವು ಎಸ್ ಎಲ್ ನ ತಗೊಳ್ಬೇಕು, ಇನ್ನೊಂದನ್ನು ನಾವು ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ಈಗ ನಮ್ಮ ಪ್ಲಾನ್ ಏನಿತ್ತು, ಪ್ರೈಸ್ ಇಲ್ಲಿಂದ ಕೆಳಗಡೆ ಬಂದ್ರೆ ನಾವು ಸ್ವಲ್ಪ ರಿವರ್ಸಲ್ ಏನಾದರೂ ಪಡೆದು ಅಪ್ ಸೈಡ್ ಅಲ್ಲಿ ಹೋಗುತ್ತೆ, ಆ ರೀತಿ ನಾವು ಪ್ಲಾನ್ ಅನ್ನ ಮಾಡಿದ್ವಿ. ಬಟ್ ಪ್ರೈಸ್ ಏನ್ ಮಾಡ್ತಾ ಇದೆ ನೋಡಿ, ಪ್ರೈಸ್ ಸ್ವಲ್ಪ ಅಪ್ ಸೈಡ್ ಅಲ್ಲಿ ಓಪನ್ ಆಗುತ್ತೆ. ಅಂದ್ರೆ ಇಲ್ಲಿ ಪ್ರೀ ಮಾರ್ಕೆಟ್ ಲೆವೆಲ್ ಇತ್ತು, ಬಟ್ ನೈನ್ ಫಿಫ್ಟೀನ್ಗೆ ಇಲ್ಲಿ ಓಪನ್ ಆಗುತ್ತೆ ಅಂಡ್ ಇಲ್ಲಿಂದಾನೇ ಅಪ್ ಸೈಡ್ ಮೂಮೆಂಟಮ್ ನ ಕೊಡ್ತಾ ಇದೆ. ಈಗ ಏನಾಯ್ತು, ನಮ್ಮ ಪ್ಲಾನ್ ಕಂಪ್ಲೀಟ್ಲಿ ರಾಂಗ್ ಆಯ್ತು. ನಾವೇನ್ ಅನ್ಕೊಂಡ್ವಿ, ಇಲ್ಲಿಂದ ಪ್ರೈಸ್ ಕೆಳಗಡೆ ಬಂದಾಗ ಸಪೋರ್ಟ್ ಪಡೆದು ಮೇಲ್ಗಡೆ ಹೋಗ್ಬೋದು ಅಥವಾ ಪ್ರೈಸ್ ಇಲ್ಲಿಂದ ಕಂಟಿನ್ಯೂಯೇಷನ್ ಕೊಡ್ಬೋದು ಅಂತ. ಬಟ್ ಪ್ರೈಸ್ ಈಗ ಇಲ್ಲಿಂದ ಅಪ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ನ ಕೊಡ್ತಾ ಇದೆ. ಈಗ ನಮ್ಮ ಪ್ಲಾನ್ ಏನಿರ್ಬೇಕಾಗತ್ತೆ, ಸೊ ಯಾವಾಗಲೂ ಒಂದು ವಿಚಾರನ ನೀವು ನೆನಪಲ್ಲಿ ಇಟ್ಕೊಳ್ಬೇಕು, ಪ್ರೈಸ್ ಈ ರೀತಿ ಒಂದು ಟ್ರೆಂಡ್ ಅಲ್ಲಿ ಇರುತ್ತೆ, ಆನಂತರ ಮತ್ತೆ ಪ್ರೈಸ್ ಇದೇ ರೇಂಜ್ನ ಒಳಗಡೆ ಓಪನ್ ಆದಾಗ ಯೂಶುವಲಿ ಪ್ರೈಸ್ ಈ ರೇಂಜ್ ಅಲ್ಲೇ ಸೈಡ್ ವೇಸ್ ಟು ವಾಲಟೈಲ್ ಮೊಮೆಂಟಮ್ ನ ಕೊಡೋ ಸಾಧ್ಯತೆ ಇರುತ್ತೆ. ಇದು ಯಾವ ರೀತಿ ಅನ್ನೋದು ನಮ್ಮ R N R based price action course ಅನ್ನು ಅಟೆಂಡ್ ಆಗಿರೋರಿಗೆ ಗೊತ್ತಿರುತ್ತೆ. ಸೊ ಈಗ ನಮ್ಮ ಪ್ಲಾನ್ ಏನಿತ್ತು ಓಪನಿಂಗ್ ಅಲ್ಲಿ, ಆ ಪ್ಲಾನ್ ಚೇಂಜಸ್ ಆಯಿತು. ಸೊ ಇದು ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಮಾರ್ಕೆಟ್ ವರ್ಕ್ ಆಗುತ್ತೆ. ಯೂಶುವಲಿ ಒಂದು ಟ್ರೆಂಡ್ ಅಲ್ಲಿ ಹೋಗುವಾಗ ಪ್ರೈಸ್ ಈಸಿಲಿ ನಮಗೆ ಮೊಮೆಂಟಮ್ ನ ಕೊಡುತ್ತೆ. ಅದರ್ವೈಸ್ ಪ್ರೈಸ್ ಸ್ವಲ್ಪ ವಾಲಟಿಲಿಟಿ ಸೈಡ್ ವೇಸ್ ನ ಮೊಮೆಂಟಮ್ ಕೊಡಬೇಕು ಅಂದ್ರೆ ಫಸ್ಟ್ ನಿಮ್ಮ ಪ್ಲಾನ್ ಅನ್ನ ಫೇಲ್ ಮಾಡುತ್ತೆ, ಕನ್ಫ್ಯೂಷನ್ ನ ಕ್ರಿಯೇಟ್ ಮಾಡುತ್ತೆ, then ಅದು ಅದರ ಆಪೋಸಿಟ್ ಸೈಡ್ ಅಲ್ಲಿ ಹೋಗ್ಬಿಟ್ಟು ಈ ರೀತಿ ಎಲ್ಲ ಮೊಮೆಂಟಮ್ ನ ಕೊಡುತ್ತೆ. ಸೊ ಬೇಸಿಕಲಿ ಮಾರ್ಕೆಟ್ ಇದ್ದು ಒಂದು ವಿಚಾರ ಏನು, ninety percent traders lose money in the market. So ಹಾಗಾಗಿ ಈಸಿಲಿ ಮಾರ್ಕೆಟ್ ಹಣ ಕೊಡುತ್ತೆ ಅನ್ನೋದನ್ನ ನಾವು ಯಾವತ್ತೂ ಕೂಡ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಸೊ ಇಲ್ಲಿ ನಮಗೆ banknifty ಅಪ್ ಸೈಡ್ ಅಲ್ಲಿ ಮೂವ್ ಆಯಿತು, ಅಷ್ಟೇ ಕ್ವಿಕ್ಲಿ ನಮಗೆ ಡೌನ್ ಸೈಡ್ ಅಲ್ಲಿ ಮೂವ್ ಆಗ್ತಾ ಇದೆ. ಸೊ ಈಗ ನಾವು ತಾಳ್ಮೆಯಿಂದ ಕಾಯ್ಬೇಕು. ಸೊ ಈಗ ಏನಾಯ್ತು, ಪ್ರೈಸ್ ಅಪ್ ಸೈಡ್ ಅಲ್ಲಿ ಕೂಡ ಹೋಯ್ತು, ಡೌನ್ ಸೈಡ್ ಅಲ್ಲಿ ಕೂಡ ಹೋಯ್ತು. ಈಗ ಏನ್ Think ಮಾಡ್ತಾ ಇರ್ಬೋದು ಟ್ರೇಡರ್ಸ್, ಈ ಸೈಕಾಲಜಿನ ಅರ್ಥ ಮಾಡ್ಕೊಳ್ಬೇಕು ನೀವು. ಪ್ರೈಸ್ ಅಪ್ ಸೈಡ್ ಅಲ್ಲಿ ಹೋಗ್ತಾ ಇದ್ದಾಗ ಅಥವಾ ಇಲ್ಲಿ ಪ್ರೀವಿಯಸ್ ಕ್ಲೋಸಿಂಗ್ ಇಂದ ರೆಸಿಸ್ಟೆನ್ಸ್ ನ ಫೇಸ್ ಮಾಡ್ತಾ ಇದ್ದಾಗ ನಿನ್ನೆ ದಿನ ಫಾಲ್ ಆಗಿತ್ತು ಅಂತ ಇವತ್ತು ಕೂಡ ಸೆಲ್ಲಿಂಗ್ ಸೈಡ್ ಅಲ್ಲಿ ಪ್ಲಾನ್ ಮಾಡೋರು ಇರ್ತಾರೆ. ಬಟ್ ಈಗ ಇದರ ಲೋ ಬ್ರೇಕ್ ಆದಾಗ ಇನ್ನಷ್ಟು ಜನ ಬರ್ತಾರೆ. ಬಟ್ ಇಲ್ಲಿ ಇಮಿಡಿಯೇಟ್ಲಿ ನಮಗೆ ಸಪೋರ್ಟ್ ಇದೆ. ಸೊ ನಮ್ಮ ಪ್ಲಾನ್ ಏನು, ಇದರ ಲೋ ಬ್ರೇಕ್ ಆಗಿ ಪ್ರೈಸ್ ಏನಾದರೂ ಕೆಳಗಡೆ ಬಂದ್ರೆ ಫಸ್ಟ್ ಟೈಮ್ ನಾವು ಅಪ್ ಸೈಡ್ಗೆ ಪ್ಲಾನ್ ಮಾಡ್ತೀವಿ. ಅಂದ್ರೆ ಟ್ರ್ಯಾಪ್ ಬೇಸ್ಡ್ ಆಗಿ ಅಪ್ ಸೈಡ್ ಅಲ್ಲಿ ಪ್ರೈಸ್ ಮೂವ್ ಆಗುತ್ತೆ ಅಂತ ಪ್ಲಾನ್ ಅನ್ನ ಮಾಡ್ತೀವಿ. ಆನಂತರ if in case ಅದರ ಸ್ಟಾಪ್ ಲಾಸ್ ಏನಾದರೂ ಹಿಟ್ ಆದ್ರೆ then ನಾವು ಕಂಟಿನ್ಯೂಯೇಷನ್ಗೆ ಪ್ಲಾನ್ ಅನ್ನ ಮಾಡಬೇಕು. ಸೊ ಈ ರೀತಿ ನಾವು ಪ್ಲಾನ್ ಅನ್ನ ಮಾಡಬೇಕಾಗುತ್ತೆ. ಸೊ let's wait, ಈ ಲೋ ಬ್ರೇಕ್ ಆಗಲಿ ನಮಗೆ, ನಿನ್ನೆ ಲೋ ಬ್ರೇಕ್ ಆಗಲಿ, ಐದರ್ ಅಲ್ಲಿಂದ ಕಂಟಿನ್ಯೂಯೇಷನ್ ಅಥವಾ ಅಪ್ ಸೈಡ್, ಎರಡೇ ಆಪ್ಷನ್ ಇರೋದು. ಇಲ್ಲಿಂದ ನಾವು ಬುಲಿಶ್ ಮೊಮೆಂಟಮ್ ಆಗುತ್ತೆ ಆ ರೀತಿ ಏನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕಾಗಲ್ಲ. ಜಸ್ಟ್ ಒಂದು ಟ್ರ್ಯಾಪ್ ಆಗಿ ಪ್ರೈಸ್ ಅಪ್ ಸೈಡ್ ಮೊಮೆಂಟಮ್ ನ ಕೊಡ್ಬೋದು ಅಥವಾ ಕಂಟಿನ್ಯೂಷನ್ ಕೊಡ್ಬೋದು. ಎರಡು ಆಪ್ಷನ್ ಇದೆ. ಸೊ ಆ ಎರಡು ಆಪ್ಷನ್ ನಾವು ಟ್ರೈ ಮಾಡ್ಲಿಕ್ಕಿದ್ದೇವೆ. So we might be wrong in the first attempt and we might be right in the first attempt, we don't know. So ನಾವು ಜಸ್ಟ್ ಆ ಒಂದು ಟ್ರೈ ಮಾಡೋದು ಅಂಡ್ ಸ್ಟಾಪ್ ಲಾಸ್ ಕೊಡ್ಲಿಕ್ಕೆ ರೆಡಿ ಇದ್ದೇವೆ. ಅಂಡ್ ಅದರ ಬೇಸ್ಡ್ ಆಗಿ ರಿಸ್ಕ್ ರಿವಾರ್ಡ್ ರೇಷನ್ ಮ್ಯಾನೇಜ್ ಮಾಡಿಬಿಟ್ಟು ನಾವು ಟ್ರೇಡ್ ಅನ್ನ ಮಾಡೋದು. ಸೊ ಈ ವಿಡಿಯೋದ ಮೇಜರ್ ಉದ್ದೇಶ ಅಂದ್ರೆ ನೀವು ಯಾವಾಗಲೂ ಕೂಡ I don't know ಅನ್ನೋ ಬೇಸ್ಡ್ ಆಗಿ ನೀವು ಟ್ರೇಡ್ ನ ಮಾಡಬೇಕು. ಆಗ ನಿಮಗೆ ರಿಸ್ಕ್ ರಿವಾರ್ಡ್ ರೇಷನ್ ಮ್ಯಾನೇಜ್ ಮಾಡೋದು, ಎಸ್ ಎಲ್ ನ ತಗೊಳ್ಳೋದು ಎಲ್ಲವೂ ಕೂಡ ಕಂಫರ್ಟೇಬಲ್ ಆಗುತ್ತೆ ಅನ್ನೋದು, ರೈಟ್? ಸೊ ಇಲ್ಲಿ ಲೋ ಬ್ರೇಕ್ ಆಗಿದೆ, ಬಟ್ ಸಸ್ಟೈನ್ ಆಗ್ತಾ ಇದೆ, ಲೋ ಬ್ರೇಕ್ ಆಗಿ ಸಸ್ಟೈನ್ ಆಗ್ತಾ ಇದೆ. ಸೊ ಈ ಪಾಯಿಂಟ್ ಅಲ್ಲಿ ನಂದೇನು ಕೂಡ ಪ್ಲಾನ್ ಇಲ್ಲ, ಅಂದ್ರೆ ಪ್ರೈಸ್ ಈ ರೀತಿ ಮೇಲ್ಗಡೆ ಹೋಯ್ತಲ್ಲ, ಇಲ್ಲಿ ಏನು ಕೂಡ ನಂದು ಪ್ಲಾನ್ ಇಲ್ಲ. ಇನ್ನೇನ್ ಮಾಡ್ಬೇಕು, ನಾನು ಸ್ವಲ್ಪ ಪ್ರೈಸ್ ಆಕ್ಷನ್ ಏನಾದ್ರು ಆದಾಗ ವೆಯ್ಟ್ ಮಾಡ್ಬೇಕು. ಇಲ್ಲಿ ಬೇಕಿದ್ರೆ ಪ್ರೈಸ್ ಈ ರೀತಿ ಈ ರೀತಿ ಆಗಲಿ ಅಥವಾ ಈ ರೀತಿ ಹೋಗ್ಬಿಟ್ಟು ಈ ರೀತಿ ಬರಲಿ, ನೋ ವರೀಸ್, ನಮಗೇನು ಕೂಡ ತೊಂದರೆ ಇಲ್ಲ, because ನಮ್ಮ ಪ್ಲಾನ್ ಇರಲಿಲ್ಲ. So always stick to your plan. ಏನ್ ಪ್ಲಾನ್ ನೀವು ಮಾಡಿದ್ರೆ ಆ ಪ್ಲಾನ್ ಅಲ್ಲಿ ನೀವು ಟ್ರೇಡ್ ನ ಮಾಡಬೇಕಾಗುತ್ತೆ. If in case ಪ್ಲಾನೇ ಇಲ್ಲ ಅಂದ್ರೆ ಅಲ್ಲಿ ಸುಮ್ಮನೆ ರ್ಯಾಂಡಮ್ ಟ್ರೇಡ್ಸ್ ಆಗೋ ಸಾಧ್ಯತೆ ಇರುತ್ತೆ. So this is the psychological thing. ಇಲ್ಲಿ ಸಪೋರ್ಟ್ ಪಡೆದಿದ್ರೆ ಇದರ ಲೋ ಬ್ರೇಕ್ ಆಗಿ ಒಂದು ಕ್ವಿಕ್ ಮೊಮೆಂಟಮ್ ನ ನಮಗೆ ಕೊಡಬಹುದು. Let's see. So price ಇದೇ ಪಾಯಿಂಟ್ ಅಲ್ಲಿ ಹೋಲ್ಡ್ ಆಗ್ತಾ ಇದೆ, ಬಟ್ ಇಲ್ಲೊಂದು ನಮಗೆ ಟ್ರೇಡ್ ಸಿಗ್ಬೋದು, ಡೌನ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಸಿಗ್ಬೋದು. ಇಲ್ಲಿ ನಾವು ಗಮನಿಸೋದ್ರೆ ಇಲ್ಲಿ ಕಂಟಿನ್ಯೂಸ್ಲಿ ಸಪೋರ್ಟ್ ಇದೆ, ಇದರ ಬ್ರೇಕ್ ಡೌನ್ ಕೂಡ ಆಗಿದೆ. ಸೊ ಪ್ರೈಸ್ ಒಂದು fifty one thousand six hundred ವರೆಗೂ ನಮಗೊಂದು ಮೊಮೆಂಟಮ್ ಕೊಡ್ಬೋದು, ಒಂದು ಹಂಡ್ರೆಡ್ ಪಾಯಿಂಟ್ಸ್ ಮೊಮೆಂಟಮ್ ನಮಗೆ ಸಿಗೋ ಸಾಧ್ಯತೆ ಇರುತ್ತೆ. ಬಟ್ ನಾನು ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ರೀಸನ್ ಏನು ಅಂದ್ರೆ ಓಪನಿಂಗ್ ಅಲ್ಲಿ ನನ್ನ ಪ್ಲಾನ್ ಏನಿದೆ, ಪ್ರೈಸ್ ಇಲ್ಲಿಂದ ಬ್ರೇಕ್ ಡೌನ್ ಆಗಿಬಿಟ್ಟು ಟ್ರ್ಯಾಪ್ ಅನ್ನ ಮಾಡಿ ಪ್ರೈಸ್ ಒಂದು ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡಬೇಕು ಅನ್ನೋ ಪ್ಲಾನ್ ಇದೆ. Because ಇಲ್ಲಿ ಆರ್ ಎನ್ ಆರ್ ನ ಸಪೋರ್ಟ್ ಇದೆ. R N R is a important level ಆಗುತ್ತೆ. ಆರ್ ಎನ್ ಆರ್ ಅಲ್ಲಿ ಪ್ರೈಸ್ ಯಾವಾಗಲೂ ಒಂದು ರಿಯಾಕ್ಷನ್ ಕೊಡುತ್ತೆ. ಅಲ್ಲಿ ಟ್ರ್ಯಾಪ್ ಎಲ್ಲ ಮಾಡೋದಿದ್ರೆ ಆರ್ ಎನ್ ಆರ್ ಅಲ್ಲಿ ಮಾಡುತ್ತೆ, ರಿವರ್ಸಲ್ ಏನಾದ್ರೂ ಇದ್ರೆ ಆರ್ ಎನ್ ಆರ್ ಅಲ್ಲಿ ಪ್ರೈಸ್ ಯೂಶುವಲಿ ಒಂದು ರಿವರ್ಸಲ್ ನ ಕೊಡುತ್ತೆ. ನಿಫ್ಟಿ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇದೆ. ಸೊ ನಿಫ್ಟಿಯಲ್ಲಿ ಏನು ಕೂಡ ನಮ್ಮ ಪ್ಲಾನ್ ಇರಲಿಲ್ಲ. ಇವನ್ ನಿಫ್ಟಿ ಶಾರ್ಪ್ಲಿ ನಮಗೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇದೆ, ಲೋ ಬ್ರೇಕ್ ಆಗಿದೆ, ಕ್ವಿಕ್ಲಿ ಬರ್ತಾ ಇದೆ. ಬಟ್ ಬ್ಯಾಂಕ್ ನಿಫ್ಟಿಯಲ್ಲೇ ನಾನು ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದೇನೆ. banknifty ಉತ್ತಮವಾಗಿ ಹೋಲ್ಡ್ ಆಗ್ತಾ ಇದೆ. ಮೋಸ್ಟ್ ಪ್ರಾಬ್ಲಿ ಇಲ್ಲಿಂದಾನೇ ರಿವರ್ಸಲ್ ಕೂಡ ಆಗ್ಬೋದು. ಇಲ್ಲಿ ನೋಡಿ ಲೋ ಬ್ರೇಕ್ ಆಗಿದೆ, ಲೋ ಬ್ರೇಕ್ ಆಗಿ ಪ್ರೈಸ್ ಇಲ್ಲಿ ಸಪೋರ್ಟ್ ಪಡಿತಾ ಇದೆ, ಈ ರೀತಿ ಒಂದು ಡಬ್ಲ್ಯೂ ಪ್ಯಾಟರ್ನ್ ಆಗಿದೆ. ಸೊ ಇಲ್ಲಿಂದಾನೇ ರಿವರ್ಸಲ್ ಕೂಡ ಆಗ್ಬೋದು. ಬಟ್ ನಾನು ಇಲ್ಲಿ ಇಂಟ್ರೆಸ್ಟೆಡ್ ಆಗಿಲ್ಲ. ಇಲ್ಲಿ ಏನಕ್ಕೆ ಇಂಟ್ರೆಸ್ಟೆಡ್ ಆಗಿಲ್ಲ, ಇಲ್ಲಿ ಈಗ ಲೋ ಬ್ರೇಕ್ ಆದಾಗ ಎಷ್ಟು ಜನ ಎಂಟ್ರಿ ಪಡೆದಿರ್ಬೋದು ಜಸ್ಟ್ ನೋಡಿ. ಇಲ್ಲಿ ನೀವು ಗಮನಿಸಿ, ಈ ಸೈಕಾಲಜಿನ ಯಾವ ರೀತಿ ನೀವು ರೀಡ್ ಮಾಡೋದು ಅನ್ನೋದನ್ನ ಗಮನಿಸಿ. ಇಲ್ಲಿ ಲೋ ಬ್ರೇಕ್ ಆಗಿದೆ, ರೈಟ್?
ಇಲ್ಲಿ ಲೋ ಬ್ರೇಕ್ ಆಗಿದೆ. ಲೋ ಬ್ರೇಕ್ ಆದ ತಕ್ಷಣ ಎಷ್ಟು ಜನ ಎಂಟ್ರಿ ಪಡಿಬಹುದು? ಇಲ್ಲಿ ಎಷ್ಟು ಜನ ಎಂಟ್ರಿ ಪಡಿಬಹುದು? ಸ್ವಲ್ಪ ಜನ ಎಂಟ್ರಿ ಪಡಿಬಹುದು. ಯಾಕೆಂದ್ರೆ ಕ್ಯಾಂಡಲ್ ಸ್ಟ್ರಾಂಗ್ಲಿ ಕ್ಲೋಸ್ ಆಗಿಲ್ಲ. ಈ ಎಲ್ಲ ಕಾರಣಗಳಿಂದ ಸ್ವಲ್ಪ ಜನ ಇಲ್ಲಿ ಎಂಟ್ರಿ ಪಡೆದಿರ್ಬೋದು. ಸೊ ಹಾಗಾಗಿ ಈ ಪಾಯಿಂಟ್ ಅಲ್ಲಿ ನಾನು ಎಂಟ್ರಿ ಪಡ್ಲಿಕ್ಕೆ ಹೋಗಲ್ಲ. ಇಲ್ಲಿಂದ ಪ್ರೈಸ್ ಸ್ವಲ್ಪ ರಿವರ್ಸಲ್ ಕೊಡೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೋಡೋಣ. If in case ಇದರ ಟ್ರ್ಯಾಪ್ ಏನಾದರೂ ಆದ್ರೆ ಒಂದು ಸಣ್ಣ ಮೊಮೆಂಟಮ್ ನಮಗೆ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಮೊಮೆಂಟಮ್ ಡೌನ್ ಸೈಡ್ ಅಲ್ಲಿ ಸಿಗ್ಬೋದು. ಸೊ ಅದನ್ನು ನಾವು ಬೇಕಿದ್ರೆ ಪ್ಲಾನ್ ಮಾಡ್ಬೋದು. ಸೊ ಈ ರೀತಿ ನೋಡಬೇಕಾಗುತ್ತೆ. ಪ್ರಾಪರ್ಲಿ ಒಂದು ಟ್ರೇಡ್ ನಮಗೆ ಸಿಗ್ಬೇಕಾಗುತ್ತೆ. ಸಿ ಡಬ್ಲ್ಯೂ ಪ್ಯಾಟರ್ನ್ ರೀತಿ ಆಗಿದೆ. ಒನ್ ಮಿನಿಟ್ ಅಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಟ್ರ್ಯಾಪ್ ರೀತಿ ಎಲ್ಲವೂ ಕೂಡ ಆಗಿದೆ. ಪ್ರಾಪರ್ ಪ್ರೈಸ್ ಆಕ್ಷನ್ ಆಗಿದೆ. ಬಟ್ ಇದನ್ನು ನಾನು ಕನ್ಸಿಡರ್ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ರೀಸನ್ ಏನು ಅಂದ್ರೆ ಇಲ್ಲಿ ನೂರರಲ್ಲಿ ಜಸ್ಟ್ ಒಂದು ಮೂವತ್ತು ಜನ ಲೋ ಬ್ರೇಕ್ ಆಗಿದೆ ಅಂತ ಎಂಟ್ರಿ ಪಡೆದಿದ್ದಾರೆ. ಜಾಸ್ತಿ ಜನ ಇಲ್ಲಿ ಎಂಟ್ರಿ ಪಡೆದಿಲ್ಲ, because properly candle ಏನು ಕೂಡ ಕ್ಲೋಸ್ ಆಗಿಲ್ಲ. ತುಂಬಾ ಜನ ಅದನ್ನು ಅಬ್ಸರ್ವ್ ಮಾಡಿರಲ್ಲ. ಸೊ ಹಾಗಾಗಿ ಜಾಸ್ತಿ ಜನ ಏನು ಕೂಡ ಇದರಲ್ಲಿ ಎಂಟ್ರಿ ಪಡೆದಿರೋ ಸಾಧ್ಯತೆ ಇಲ್ಲ. ಸೊ ಇದರಲ್ಲಿ ಒಂದು ಟ್ರ್ಯಾಪ್ ಆಗುತ್ತೆ ಈಗ. ಸೊ ಫಸ್ಟಿಗೆ ನಾವು fifty one thousand seven hundred P ಅಲ್ಲಿ ಬೇಕಿದ್ರೆ ಒಂದು ಸ್ಮಾಲ್ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ಅನ್ನ ತಗೊಳ್ಬಹುದು. If in case ಏನಾದ್ರೂ ಇದರ ಲೋ ಬ್ರೇಕ್ ಆದ್ರೆ ಆಗ ನಾವು ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ಅನ್ನ ತಗೊಳ್ಬೇಕು. ಈಗ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ಅಂತ ನಾನು ಏನಕ್ಕೆ ಡಿಸೈಡ್ ಮಾಡಿದೆ, ಇಲ್ಲಿ ನನ್ನ ಪ್ಲಾನ್ ಏನು ಕೂಡ ಇಲ್ಲ, ಬಟ್ ಇಲ್ಲೊಂದು ಡಬ್ಲ್ಯೂ ಪ್ಯಾಟರ್ನ್ ರೀತಿ ಆಗಿದೆ. ಇದರ ಟ್ರ್ಯಾಪ್ ಏನಾದರೂ ಆದ್ರೆ ಪ್ರೈಸ್ ಕೆಳಗಡೆ ಬರುತ್ತೆ. ಈ ರೀತಿ ಒಂದು ಪ್ಲಾನ್ ಇದೆ, ಬಟ್ ಇದು ರಿಸ್ಕಿ ಟ್ರೇಡ್ ಆಗುತ್ತೆ. ಈಗ ನಾನು ಏನ್ ಮಾಡಬೇಕು, ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ಅನ್ನ ತಗೊಳ್ಬೇಕು. ಫುಲ್ ಕ್ವಾಂಟಿಟಿ ಟ್ರೇಡ್ ಅನ್ನ ತಗೊಳ್ಳಿಕ್ಕೆ ಹೋಗ್ಬಾರ್ದು, ಯಾಕೆಂದ್ರೆ ಅದು ಔಟ್ ಆಫ್ my plan ಆಯಿತು. ಸೊ ಈ ರೀತಿ ನಾವು Think ಮಾಡ್ಬೇಕು. ಈ ರೀತಿ ನಮ್ಮ ಥಿಂಕಿಂಗ್ ಅನ್ನು ನಾವು ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್, ಇಲ್ಲೊಂದು ಒನ್ not five quantities ಅಷ್ಟೇ ನಾನು ಪ್ಲಾನ್ ಮಾಡ್ತೇನೆ. ರೀಸನ್ ಏನು ಅಂದ್ರೆ ನನ್ನ ಪ್ಲಾನ್ ಈಗ ಡೌನ್ ಸೈಡ್ ಅಲ್ಲಿ ಬರುತ್ತೆ, ಆ ರೀತಿ ಏನು ಕೂಡ ಇಲ್ಲ. ನನ್ನ ಮೇಜರ್ ಪ್ಲಾನ್ ಇರೋದು ಪ್ರೈಸ್ ಇಲ್ಲಿಂದ ಕೆಳಗಡೆ ಬರುತ್ತೆ, then ಇಲ್ಲಿಂದ ಟ್ರ್ಯಾಪ್ ಆಗಿ ಈ ರೀತಿ ಒಂದು ಮೊಮೆಂಟಮ್ ನಮಗೆ ಕೊಡುತ್ತೆ ಅನ್ನೋದು ನನ್ನ ಮೇಜರ್ ಪ್ಲಾನ್ ಇರೋದು, ಅಥವಾ ಪ್ರೈಸ್ ಇಲ್ಲಿಂದ ಕಂಟಿನ್ಯೂಯೇಷನ್ ಡೌನ್ ಸೈಡ್ಗೆ ಕೊಡುತ್ತೆ ಅನ್ನೋದೇ ನನ್ನ ಮೇಜರ್ ಪ್ಲಾನ್ ಇರೋದು. ಸೊ ಅದರ ಬೇಸ್ಡ್ ಆಗಿ ನಾನು ವರ್ಕ್ ಅನ್ನು ಮಾಡ್ತಾ ಇದ್ದೇನೆ. ಸೊ ಯಾವ ರೀತಿ ನಾವು ಈಗ ಟ್ರೇಡ್ ನ ತಗೊಳ್ಬಹುದು, ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಆಗಿದೆ, ಡಬ್ಲ್ಯೂ ಪ್ಯಾಟರ್ನ್ ಆಗಿ ಪ್ರೈಸ್ ಅಪ್ ಸೈಡ್ ಹೋಯಿತು, ಈಗ ಪ್ರೈಸ್ ಕೆಳಗಡೆ ಬಂದಿದೆ, ಮತ್ತೆ ಅಪ್ ಸೈಡ್ ಹೋಗ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. If in case ಇದರ ಫೇಲ್ಯೂರ್ ಆದ್ರೆ ಒಂದು ಕ್ವಿಕ್ ಮೊಮೆಂಟಮ್ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗ್ಬೋದು. ಈಗ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಮೊಮೆಂಟಮ್ ಅಲ್ಲಿ ಕೂಡ ಒನ್ not five quantities ನಾನು ತಗೊಳ್ಳೋ ಜಾಗದಲ್ಲಿ ಐನೂರ ಹತ್ತು ಕ್ವಾಂಟಿಟಿ ಅಂದ್ರೆ ನನ್ನ ಫುಲ್ ಕ್ವಾಂಟಿಟಿ ಕೂಡ ನಾನು ಆಡ್ ಮಾಡ್ಬೋದು. ಯಾವಾಗ ನನ್ನ ಎಸ್ ಎಲ್ ಏನಿದೆಯಲ್ಲ ಅದು ಜಸ್ಟ್ ಒಂದು ಲೈಕ್ ಒಂದು ಟ್ವೆಂಟಿ ಪಾಯಿಂಟ್ಸ್ ಅಂದ್ರೆ ಟೆನ್ ತೌಸಂಡ್ ಒಳಗಡೆ ಅಥವಾ ನನ್ನ ಪ್ಲಾನ್ ನ ಒಳಗಡೆ ಎಸ್ ಎಲ್ ಇದ್ದಾಗ ನಾನು ಅದನ್ನು ಕೂಡ ಪ್ಲಾನ್ ನ ಮಾಡ್ಬೋದು. ಸೊ ಈ ರೀತಿ ನಾವೊಂದು ಸೈಕಾಲಜಿಕಲಿ ಪ್ಲಾನ್ ಅನ್ನ ಮಾಡ್ತಾ ಇರಬೇಕಾಗುತ್ತೆ. Let's wait, ಒಂದು ಟ್ರೇಡ್ ಅನ್ನ ತಗೊಳ್ಳೋಣ ನಾವು. So fifty one thousand seven hundred ಗಿಂತ fifty one thousand nine hundred better strike price ಆಗುತ್ತೆ. Usually four hundred three hundred ಈ ರೀತಿ ಇರುತ್ತಲ್ಲ, ಆ ಸ್ಟ್ರೈಕ್ ಪ್ರೈಸ್ ಅನ್ನು ನಾವು ಚೂಸ್ ಮಾಡಬೇಕು. ಸೊ ಕ್ಯೂ ಪ್ಲಸ್ ಇದು ಮೈನ್ ಫೀಚರ್ ಏನು ಅಂದ್ರೆ ನೀವು ಸ್ಟಾಪ್ ಲಾಸ್ ಅನ್ನ ಇಲ್ಲಿ ಸೆಟ್ ಮಾಡಬಹುದು. ಎಂಟ್ರಿ ಪಡೆಯುವಾಗಲೇ ಸ್ಟಾಪ್ ಲಾಸ್ ಅನ್ನ ಸೆಟ್ ಮಾಡಬಹುದು. One second, twenty point stop loss ಅನ್ನ ನಾವು ಇಡೋಣ. ಓಕೆ, ಸೊ ಫೈವ್ ಟೆನ್ ಕ್ವಾಂಟಿಟೀಸ್ ನಾನಿಲ್ಲಿ ಬೈ ಮಾಡಿದ್ದೇನೆ. ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಎಂಟ್ರಿ. ಇಲ್ಲಿ ಸ್ಟಾಪ್ ಲಾಸ್ ಏನಿದೆಯಲ್ಲ ಟ್ವೆಂಟಿ ಪಾಯಿಂಟ್ ಸ್ಟಾಪ್ ಲಾಸ್ ಇತ್ತು. ಸೊ ಅದಕ್ಕಾಗಿ ನಾನಿಲ್ಲಿ ಡೈರೆಕ್ಟ್ಲಿ ಫೈವ್ ಟೆನ್ ಕ್ವಾಂಟಿಟೀಸ್ ನ ಆಡ್ ಮಾಡಿದೆ. ಸೊ ಫಸ್ಟಿಗೆ ನಂದು ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಪ್ಲಾನ್ ಇತ್ತು, ಸ್ಮಾಲ್ ಕ್ವಾಂಟಿಟಿ ಪ್ಲಾನ್ ಇತ್ತು, ಬಟ್ ಸ್ಟಾಪ್ ಲಾಸ್ ಏನಿದೆ ಜಸ್ಟ್ ಟ್ವೆಂಟಿ ಪಾಯಿಂಟ್ಸ್ ಇದೆ. If in case forty point stop loss ಇದ್ರೆ ಆಗ ನಾನು ಜಾಸ್ತಿ ಕ್ವಾಂಟಿಟಿನ ಆಡ್ ಮಾಡಬೇಕಾಗಿತ್ತು. ಈ ರೀತಿ ನಾವು ಪ್ಲಾನ್ ನ ಮಾಡಬೇಕು. ಸೊ ಕ್ಯೂ ಪ್ಲಸ್ ಇದು ಮೈನ್ ಫೀಚರ್ ಏನು ಅಂದ್ರೆ ಈ ರೀತಿ ನಾವು ಸ್ಟಾಪ್ ಲಾಸ್ ಅನ್ನ ಎಂಟ್ರಿ ಪಡೆಯುವಾಗಲೇ ಇಡ್ಬೋದು. ಇಲ್ಲಿ ನೋಡ್ಬೋದು ನೀವು, ಸ್ಟಾಪ್ ಲಾಸ್ ಅನ್ನು ಯಾವುದೇ ರೀತಿ ನಾನು ಮಾಡಿಫೈ ಮಾಡಿಲ್ಲ, ಸ್ಟಾಪ್ ಲಾಸ್ ಆಟೋಮೆಟಿಕಲಿ ಇಲ್ಲಿ ಪ್ಲೇಸ್ ಆಗಿದೆ. ಸೊ ಈಗ ಕ್ವಿಕ್ ಮೂಮೆಂಟಮ್ ಬರುತ್ತಲ್ಲ, ಆಗ ನಾನು ಕ್ವಿಕ್ಲಿ ಎಕ್ಸಿಟ್ ನ ಕಾಣಬೇಕಾಗುತ್ತೆ. ನನ್ನ ಟಾರ್ಗೆಟ್ ಏನಿರುತ್ತಲ್ಲ around fifty one thousand fifty one thousand six hundred ನನ್ನ ಟಾರ್ಗೆಟ್ ಆಗುತ್ತೆ. ಇಲ್ಲಿ ತನಕ ನಾನು ಟಾರ್ಗೆಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅದರ್ವೈಸ್ ಪ್ರೈಸ್ ಏನಾದರೂ ರಿವರ್ಸಲ್ ಆಯಿತು ಅಂದ್ರೆ, ಪ್ರೈಸ್ ಏನಾದರೂ ಮೇಲ್ಗಡೆ ಹೋಯಿತು, ನನ್ನ ಎಕ್ಸ್ಪೆಕ್ಟೇಷನ್ ರಾಂಗ್ ಆಯಿತು ಅಂತ ಇದ್ದಾಗ ನನಗೆ max to max twenty point S L ಇದೆ. ಸೊ ನಾನು ಎಂಟ್ರಿ ಪಡೆಯುವಾಗಲೇ ಸ್ಟಾಪ್ ಲಾಸ್ನ ಇಡ್ಬೋದು. ಸೊ ಇದರಿಂದಾಗಿ ನನಗೆ ಯಾವುದೇ ರೀತಿ ಸೈಕಾಲಜಿಕಲ್ ಪ್ರಾಬ್ಲಮ್ ಏನು ಕೂಡ ಆಗಲ್ಲ. ಇಲ್ಲಿ ನೋಡ್ಬೋದು ನೀವು, ಇದೊಂದು ರಿಸ್ಕಿ ಟ್ರೇಡ್ ಆಗಿತ್ತು, ಅಂದ್ರೆ ಇದೊಂದು ಸ್ವಲ್ಪ ರಿಸ್ಕಿ ಟ್ರೇಡ್ ಆಗಿತ್ತು. ಸ್ಟಾಪ್ ಲಾಸ್ ಕಮ್ಮಿ ಇರೋದ್ರಿಂದ ನಾವೇನ್ ಮಾಡಿದ್ವಿ, ಫುಲ್ ಕ್ವಾಂಟಿಟಿಯಲ್ಲಿ ಎಂಟ್ರಿ ಪಡೆದ್ವಿ. ಅದರ್ವೈಸ್ ಒನ್ not five quantities ಅಲ್ಲಿ ಎಂಟ್ರಿ ಪಡೆಯೋ ಪ್ಲಾನ್ ಇತ್ತು. ಸೊ ಇಲ್ಲಿ ಟ್ವೆಂಟಿ ಪಾಯಿಂಟ್ಗೆ ಸ್ಟಾಪ್ ಲಾಸ್ ಸೆಟ್ ಆಗಿದೆ. So if in case price ಏನಾದ್ರು ರಿವರ್ಸಲ್ ಆದ್ರೆ ನಮ್ಮ ಸ್ಟಾಪ್ ಲಾಸ್ ಟ್ರಿಗರ್ ಆಗುತ್ತೆ. ಲೈಕ್ ಒಂದು ಟೆನ್ ತೌಸಂಡ್ ನಮಗೆ ರಿಸ್ಕ್ ಇದೆ, ಜಸ್ಟ್ ಒನ್ ಪರ್ಸೆಂಟ್ ನಮಗೆ ಟ್ರೇಡ್ ಅಲ್ಲಿ ರಿಸ್ಕ್ ಇದೆ. ಸೊ ಅದ ರಿಸ್ಕ್ ಅನ್ನ ತಗೊಂಡು ನಾವು ಎಕ್ಸಿಟ್ ನ ಕಾಣಬೇಕಾಗುತ್ತೆ. ಆಕ್ಚುಲಿ ಇಲ್ಲಿ ನಾನು ಒನ್ not five quantities ಅಲ್ಲಿ ಎಂಟ್ರಿ ಪಡೆದಿದ್ರೆ ಸ್ವಲ್ಪ ಬೆಟರ್ ಆಗ್ತಾ ಇತ್ತು, ಸ್ವಲ್ಪ ಬೆಟರ್ ಟ್ರೇಡ್ ಪ್ಲಾನ್ ಆಗ್ತಾ ಇತ್ತು. Because quantity ಕಮ್ಮಿ ಮಾಡಿ ಟ್ರೇಡ್ ಮಾಡೋದು ಬೆಟರ್ ಆಗ್ತಾ ಇತ್ತು. ಬಟ್ ಇಲ್ಲಿ ಎಸ್ ಎಲ್ ಕಮ್ಮಿ ಇತ್ತು, ಸೊ ಅದಕ್ಕಾಗಿ ನಾನು ಕ್ವಾಂಟಿಟಿನ ಜಾಸ್ತಿ ಮಾಡಿದೆ. It all depends ಯಾವ ರೀತಿ ನೀವು ಪ್ಲಾನ್ ನ ಮಾಡ್ತೀರಾ, ಯಾವ ರೀತಿ ಎಕ್ಸಿಕ್ಯೂಷನ್ ನ ಮಾಡ್ತೀರಾ, ಅದರ ಮೇಲ್ಗಡೆ ಅದು ಡಿಪೆಂಡ್ ಆಗುತ್ತೆ. ಸೊ ಈ ರೀತಿ ನಾವು ಪ್ಲಾನ್ ನ ಮಾಡಬೇಕಾಗುತ್ತೆ. ಸೊ ಇದೊಂದು ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ಆಗಿರುತ್ತೆ. ಅರೌಂಡ್ ಫಿಫ್ಟಿ ಪಾಯಿಂಟ್ಸ್ ನಾನು ಟಾರ್ಗೆಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ನೋಡೋಣ ಯಾವ ರೀತಿ ಇದು ರೀಚ್ ಆಗುತ್ತೆ ಅಂತ, right? We might go wrong also, so that is also very very important. ಈಗ ನಾನು ಈ ಟ್ರೇಡ್ ಅನ್ನು ತಗೊಂಡಿದ್ದೇನೆ ಅಂಡ್ ಇಲ್ಲಿ ಏನಕ್ಕೆ ನಾನು ಸ್ಟಾಪ್ ಲಾಸ್ ಇಟ್ಟಿದ್ದೇನೆ, because I don't know ಇದು ಏನಾಗುತ್ತೆ ಅನ್ನೋದನ್ನ ನೀವು ಯಾವತ್ತೂ ಕೂಡ ಇದು ಹಂಡ್ರೆಡ್ ಪರ್ಸೆಂಟ್ ಅಂತ ನೀವು ಯಾವುದೇ ಕಾರಣಕ್ಕೂ ತಗೊಳ್ಳಿಕ್ಕೆ ಹೋಗಬಾರ್ದು. ಯಾವಾಗಲೂ ಟ್ರೇಡ್ ಮಾಡಿ with I don't know mind set. ನನ್ಗೆ ಗೊತ್ತಿಲ್ಲ, ನಾನು ಇಷ್ಟು ಸ್ಟಾಪ್ ಲಾಸ್ನ ಕೊಡ್ತಾ ಇದ್ದೀನಿ, ಇಷ್ಟು ಟಾರ್ಗೆಟ್ ನನಗೆ ಬೇಕಾಗಿದೆ, ಆ ಟಾರ್ಗೆಟ್ಗೆ ನಾನು ವೆಯ್ಟ್ ಮಾಡ್ತೀನಿ. If in case reversal ಆದರೆ stop loss, if in case up ಸೈಡಲ್ಲಿ ಹೋದರೆ, I mean down ಸೈಡಲ್ಲಿ ಬಂದರೆ ನನಗೆ ಟಾರ್ಗೆಟ್ ಹಿಟ್ ಆಗುತ್ತೆ. ಸೊ ಆನ್ that basis ನಾವು ಟ್ರೇಡ್ನ ಮಾಡೋದು, ಜಾಸ್ತಿ ಸ್ಟ್ರೆಸ್ ಎಲ್ಲ ತಗೊಳ್ಳಿಕ್ಕೆ ಹೋಗಬಾರ್ದು, ರೈಟ್? ಈಗ ನಮ್ಮ ಟಾರ್ಗೆಟ್ ಇಲ್ಲಿದೆ. ಸೊ ಇಲ್ಲಿ ತನಕ ಪ್ರೈಸ್ ಬರೋ ಸಾಧ್ಯತೆ ಇರುತ್ತೆ. ಸೊ ವಿಡಿಯೋನ ಲೈಕ್ ಮಾಡೋದಕ್ಕೆ ಮರಿಬೇಡಿ if in case ನಿಮಗೆ ಇಂತಹ ವಿಡಿಯೋಗಳು ಲೈಕ್ ಆಗಿದ್ರೆ, ರೈಟ್? ಡೌನ್ ಸೈಡಲ್ಲೇ ಬರ್ತಾ ಇದೆ. ಲೆಟ್ಸ್ ಒಂದು ಕ್ವಿಕ್ ಮೂಮೆಂಟಮ್ ಬೇಕು, ಒಂದು ಕ್ವಿಕ್ ಮೂವ್ ನನಗೆ ಬೇಕಾಗಬೇಕಾಗತ್ತೆ. ಆಗ ನಾನು ಕ್ವಿಕ್ಲಿ ಎಕ್ಸಿಟ್ನ ಕಾಣ್ತೇನೆ. ಜಸ್ಟ್ ಎಕ್ಸಿಟ್ ಆಗಲಿಕ್ಕೆ ಕೂಡ ಏನು ಕೂಡ ಇಲ್ಲ, ಜಸ್ಟ್ ಎಕ್ಸಿಟ್ ಅನ್ನ ಪ್ರೆಸ್ ಮಾಡೋದು, ಇಲ್ಲಿ ಡೈರೆಕ್ಟ್ಲಿ ನಿಮಗೆ ಎಕ್ಸಿಟ್ ಆಗುತ್ತೆ. ಒಂದು ಕ್ವಿಕ್ ಮೂಮೆಂಟಮ್ ಬಂದಾಗ ಡೈರೆಕ್ಟ್ಲಿ ಇದು ಎಕ್ಸಿಟ್ ಆಗುತ್ತೆ. ಇದರಲ್ಲಿ ಟಾರ್ಗೆಟ್ ಕೂಡ ನೀವು ಎಂಟ್ರಿ ಪಡೆಯುವಾಗಲೇ ಇಡ್ಬೋದು. ಅದನ್ನ ಬೇಕಿದ್ರೆ ಆನಂತರ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದು ಸಿಂಗಲ್ ಕ್ಯಾಂಡಲ್ ಮೂಮೆಂಟಮ್ ನನಗೆ ಬೇಕು. ಒಂದು ಸಿಂಗಲ್ ಕ್ಯಾಂಡಲ್ ಮೂಮೆಂಟಮ್ ಸಿಕ್ಕಿದ್ರೆ ನಾನು ಇಲ್ಲಿ ಎಕ್ಸಿಟ್ ಆಗ್ತೇನೆ, ಅಷ್ಟೇ ವಿಚಾರ ಇರೋದು. ಬಾಕಿ ಏನು ಕೂಡ ಇದರಲ್ಲಿ ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ ಏನು ಕೂಡ ಇಲ್ಲ. Either if in case reversal ಆದ್ರೆ ಇಪ್ಪತ್ತು point stop loss, which is fine. So scalping based trade ಅಲ್ಲಿ ನಾವು ಇಪ್ಪತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಕೊಡ್ತಾ ಇದೀವಿ, forty to fifty points target ಅನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ, which is one is to two ನಮ್ಮ ಟಾರ್ಗೆಟ್ ಆಗುತ್ತೆ. ಸೊ ಈ ರೀತಿ ನಾವು ಪ್ಲಾನ್ ಅನ್ನ ಮಾಡ್ತಾ ಇದೀವಿ, ರೈಟ್? ಓಕೆ, ಸೊ ನಮ್ಮ ಸ್ಟಾಪ್ ಲಾಸ್ ಟ್ರಿಗರ್ ಆಗಿದೆ. ಇಲ್ಲಿ ಟೆನ್ ತೌಸಂಡ್ ನಮಗೆ ಇಲ್ಲಿ ಮೈನಸ್ ಆಗಿದೆ. ಸೊ ಈಗ ನಾನು ಇದಕ್ಕೆ ರಿಗ್ರೆಟ್ ಮಾಡಬೇಕು? ಖಂಡಿತವಾಗಿಯೂ ಇಲ್ಲ. ಯಾಕೆಂದ್ರೆ ಇದು ಔಟ್ ಆಫ್ the plan ಒಂದು ಟ್ರೇಡ್ ಆಗಿತ್ತು, ರಿಸ್ಕ್ ಕಮ್ಮಿ ಇತ್ತು ಅಂಡ್ ಪ್ರೊಬ್ಯಾಬಿಲಿಟಿ ಜಾಸ್ತಿ ಇತ್ತು. ಆ ಬೇಸ್ಡ್ ಆಗಿ ನಾನು ಟ್ರೇಡ್ ಅನ್ನ ತಗೊಂಡಿದ್ದೇನೆ. ಆಕ್ಚುಲಿ ನಮಗೆ ಸ್ಪಾಟ್ ಅಲ್ಲಿ ಇನ್ನೂ ಕೂಡ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ. ನನ್ನ ಸ್ಟಾಪ್ ಲಾಸ್ ಎಲ್ಲಿದೆ ಅಂದ್ರೆ ಇದರ ಮೇಲ್ಗಡೆ ನನ್ನ ಸ್ಟಾಪ್ ಲಾಸ್ ಇತ್ತು. ಆಕ್ಚುಲಿ ಆ ಸ್ಟಾಪ್ ಲಾಸ್ ನಮಗೆ ಇನ್ನೂ ಕೂಡ ಹಿಟ್ ಆಗಿಲ್ಲ. ಬಟ್ ನಮಗೆ ಏನಾಗುತ್ತೆ, ಆಪ್ಷನ್ ಬೈನ ಮಾಡುವಾಗ ಸ್ವಲ್ಪ ಡಿಕೆ ಎಲ್ಲ ಆಗುತ್ತೆ, ಸ್ವಲ್ಪ ಸ್ಲೋ ಮೂಮೆಂಟಮ್ ಆದಾಗ ಸ್ವಲ್ಪ ಪ್ರೀಮಿಯಂ ಎಲ್ಲ ಕೆಳಗಡೆ ಬರೋದಿರುತ್ತೆ. ಸೊ ಹಾಗಾಗಿ ನನಗೆ ಇಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಈಗ ನಾನು ಏನು ಮಾಡಬೇಕು, ಫಸ್ಟ್ ಟ್ರೇಡ್ ನಂದಿಗೆ ಎಸ್ ಎಲ್ ಹಿಟ್ ಆಯಿತು, which is out of my plan. ಅದನ್ನು ನಾನು ತಗೊಳ್ಬಾರ್ದಿತ್ತು, ಅವಾಯ್ಡ್ ಮಾಡಬೇಕಾಗಿತ್ತು, ಬಟ್ ನಾನು ತಗೊಂಡೆ. ಈಗ ತಗೊಂಡಾದ್ಮೇಲೆ ನಾನು ಏನು ಕೂಡ ಅದರ ರಿಗ್ರೆಟ್ ಮಾಡ್ಲಿಕ್ಕಿಲ್ಲ. ಈಗ ನನ್ನ ಪ್ಲಾನ್ ಏನಿದೆ, ಇದರ ಲೋ ಬ್ರೇಕ್ ಆಗುತ್ತೆ, ಲೋ ಬ್ರೇಕ್ ಆಗಿ ಪ್ರೈಸ್ ಈಗ ರಿವರ್ಸಲ್ ಆಗುತ್ತಲ್ಲ, ಈ ಒಂದು ರಿವರ್ಸಲ್ ಪ್ಲಾನ್ ಅನ್ನು ನಾನು ಮಾಡಬೇಕು. ಅಥವಾ if in case ಇದರಲ್ಲೂ ಕೂಡ ಸ್ಟಾಪ್ ಲಾಸ್ ಹಿಟ್ ಆಯಿತು ಅಂತ ಅನ್ಕೊಳ್ಳಿ, ಆ ನಂತರ ಕಂಟಿನ್ಯೂಯೇಷನ್ಗೆ ಯಾವಾಗ ನಾನು ಪ್ಲಾನ್ ಮಾಡೋದು, ಕಂಟಿನ್ಯೂಯೇಷನ್ಗೆ ನಾನು ಪ್ಲಾನ್ ಮಾಡೋದು ಆರ್ ಎನ್ ಆರ್ ನ ಕೆಳಗಡೆ ಪ್ರೈಸ್ ಕ್ಲೋಸ್ ಆದಾಗ, which is fifty one thousand four hundred. So whole ಡೇಗೆ ನನಗೀಗ ಪ್ಲಾನ್ ರೆಡಿ ಆಯ್ತು, ನಾನು ಏನ್ ಮಾಡಬೇಕು ಅನ್ನೋ ಪ್ಲಾನ್ ಈಗ ರೆಡಿ ಆಯ್ತು. ಒಂದು ಫಸ್ಟ್ ಒನ್ ರಿವರ್ಸಲ್, ಇನ್ನೊಂದು ಕಂಟಿನ್ಯೂಯೇಷನ್ ಫೋರ್ ಹಂಡ್ರೆಡ್ ನ ಕೆಳಗಡೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಕ್ಯಾಂಡಲ್ ಕ್ಲೋಸ್ ಆದ್ರೆ. ಅದು ಬಿಟ್ಟು ಇನ್ ಬಿಟ್ವೀನ್ ಏನೇ ಆದ್ರೂ ಕೂಡ ಈಗ ನಾನು ಟ್ರೇಡ್ ಮಾಡ್ಲಿಕ್ಕಿಲ್ಲ. ಇಲ್ಲಿಗೆ ಏನಾಯ್ತು, ನಿಮ್ಮ ಮೈಂಡ್ ಸೆಟ್ ಕಾಮ್ ಡೌನ್ ಆಯ್ತು. ನೀವು ಯಾವುದೇ ರೀತಿ ಮೈಂಡ್ ಸೆಟ್ ಡಿಸ್ಟರ್ಬ್ ಆಗ್ಲಿಕ್ಕೆ ಹೋಗಲ್ಲ, ನೀವು ಯಾವುದೇ ರೀತಿ ರ್ಯಾಂಡಮ್ ಟ್ರೇಡ್ಸ್ ಗಳನ್ನ ತಗೊಳ್ಳಿಕ್ಕೆ ಹೋಗಲ್ಲ, ತುಂಬಾನೇ ಕಾಮ್ಲಿ ನೀವು ಟ್ರೇಡ್ ನ ಮಾಡಬಹುದು. ಈ ರೀತಿ ಪ್ಲಾನ್ ನ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಬಿಟ್ವೀನ್ ಈ ರೀತಿ out of the plan trades ಕೂಡ ಬರುತ್ತೆ. ಜಸ್ಟ್ ನೀವು ಅಬ್ಸರ್ವ್ ಮಾಡಿ ಯಾವ ರೀತಿ ಕೆಳಗಡೆ ಬರ್ತಾ ಇದೆ ಅಂತ. So if in case hold ಮಾಡಿದ್ರೆ ನಮಗೆ ಪ್ರಾಫಿಟ್ ಆಗ್ತಾ ಇತ್ತು, ಅದೆಲ್ಲವೂ ಕೂಡ ಸೆಕೆಂಡರಿ ಪ್ರಾಫಿಟ್ ಆಗುತ್ತೆ, ಕೆಲವೊಮ್ಮೆ ಲಾಸಸ್ ಆಗುತ್ತೆ, ಅದೆಲ್ಲವೂ ಕೂಡ common thing. But risk reward ratio manage ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಪ್ಪತ್ತು ಪಾಯಿಂಟ್ ರಿಸ್ಕ್ ಇತ್ತು, ಐವತ್ತು ಪಾಯಿಂಟ್ ಟಾರ್ಗೆಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, which is fine. So ಈಗ ರಿಸ್ಕ್ ನಮ್ದು ಟ್ರಿಗರ್ ಆಗಿದೆ, ರಿವಾರ್ಡ್ ನಮಗೆ ಸಿಕ್ಕಿಲ್ಲ. ಸೊ ಅದನ್ನ ನಾವೇನು ಕೂಡ ಮಾಡ್ಲಿಕ್ಕೆ ಆಗಲ್ಲ. ನೋಡಿ ಯಾವ ರೀತಿ ನಾವು ಅರೌಂಡ್ ತ್ರೀ ಏಯ್ಟಿ ಟೂಗೆ ಎಕ್ಸಿಟ್ ಆಗಿದ್ವಿ. ಪ್ರೈಸ್ ಈಗ ನಮಗೆ ಫೋರ್ ಟೆನ್ ಅಲ್ಲಿ, ಅಂದ್ರೆ ನಮ್ಮ ಎಂಟ್ರಿ ಪ್ರೈಸ್ ಏನಿದೆ ಅದಕ್ಕಿಂತನೂ ಜಾಸ್ತಿ ಫೋರ್ not ಟೂಗೆ ಎಂಟ್ರಿ ಪಡೆದಿದೆ. So four eleven, four twelve ಆ ರೀತಿ ಎಲ್ಲ ರನ್ ಆಗ್ತಾ ಇದೆ. Let's see. So wait ಮಾಡೋಣ ಗೆಳೆಯರೆ, ನೋಡೋಣ. ಸೊ ಟ್ರೇಡರ್ಸ್ ಟೈಮ್ ಈಗ ನೈನ್ ತರ್ಟಿ ಫೈವ್ ಆಗ್ತಾ ಬಂದಿದೆ. ಇಲ್ಲಿ ನೀವು ಗಮನಿಸಬಹುದು ಯಾವ ರೀತಿ ಪ್ರೈಸ್ ಕಂಪ್ಲೀಟ್ಲಿ ರಿವರ್ಸಲ್ ನ ಕೊಡ್ತಾ ಇತ್ತು. ನಾವು ಇಲ್ಲಿಂದ ಟ್ರಾಪ್ ಆಗುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಪ್ರೈಸ್ ಇಲ್ಲಿಂದಾನೇ ಟ್ರಾಪ್ ಆಗಿದೆ. ಇಲ್ಲಿ ಲೋ ಬ್ರೇಕ್ ಆಗುತ್ತೆ, ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಇಲ್ಲಿಂದಾನೇ ಟ್ರಾಪ್ ಆಗಿ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇದೆ. ಈಗ ಏನಾಯ್ತು, ನಮ್ಮ ಪ್ಲಾನ್ ಇಲ್ಲಿ ಏನು ಕೂಡ ಆಗಿಲ್ಲ. ಸಿ ಅಗೇನ್ ಮಾರ್ಕೆಟ್ ಏನ್ ಮಾಡುತ್ತೆ ಅದು ಮಾರ್ಕೆಟ್ಗೆ ಬಿಟ್ಟಿರೋದು, ನಮ್ಮ ಪ್ಲಾನ್ ಏನಂತ ಅದು ಇಲ್ಲಿ ಬಂದಿರಲಿಲ್ಲ. ಸೊ ಹಾಗಾಗಿ ನಾವಿಲ್ಲಿ ಟ್ರೇಡ್ ನ ತಗೊಂಡಿಲ್ಲ. ಸೊ ಈಗ ಇಲ್ಲಿ ಯಾವುದೇ ರೀತಿ ನಾನು ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಲ್ಲಿ ಇಲ್ಲಿ ಎಂಟ್ರಿ ಪಡೆಯೋದು ಅಥವಾ ಇಲ್ಲೆಲ್ಲಾದ್ರೂ ಎಂಟ್ರಿ ಪಡೆಯೋದು, ಆ ಮಿಸ್ಟೇಕ್ ಅನ್ನ ನಾನೀಗ ಮಾಡ್ಲಿಕ್ಕೆ ಹೋಗಬಾರ್ದು. ಇದನ್ನ ನಾನು ಅವಾಯ್ಡ್ ಮಾಡ್ಬೇಕು. ಈಗ ನನ್ನ ಪ್ಲಾನ್ ಏನಿದೆ, ಈಗ ಈ ಲೋ ಬ್ರೇಕ್ ಆಗಿ ನಮ್ಗೆ ಇಲ್ಲಿಂದ ಟ್ರ್ಯಾಪ್ ಏನಾಗಬೇಕಾಗಿತ್ತು ಅದು ಫೇಲ್ಯೂರ್ ಆಗಿದೆ ಅಥವಾ ಪ್ರೈಸ್ ಮೇಲ್ಗಡೆ ಹೋಗ್ತಾ ಇದೆ. ಸೊ ಹಾಗಾಗಿ ಈ ಪಾಯಿಂಟ್ ಅಲ್ಲಿ ಎಲ್ಲಾದ್ರೂ ಟ್ರ್ಯಾಪ್ ಆಗುತ್ತಾ, ಈ ಪಾಯಿಂಟ್ ಅಲ್ಲಿ ಎಲ್ಲಾದ್ರೂ ಎಂಟ್ರಿ ಸಿಗುತ್ತಾ ಅನ್ನೋದನ್ನ ನಾನೀಗ ವೆಯ್ಟ್ ಮಾಡಿ ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಡೌನ್ ಸೈಡ್ ಇದೇನು ಪ್ಲಾನ್ ಇದೆ ಅದು ಇನ್ನೂ ನಾವು ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಟ್ರ್ಯಾಪ್ ಆಗೋದಿದ್ರೆ ಈ ರೀತಿ ಕೆಳಗಡೆ ಬಂದು ಇಲ್ಲಿಂದ ಟ್ರ್ಯಾಪ್ ಆಗಬೇಕಾಗಿತ್ತು, ಬಟ್ ಅದೀಗ ಪಾಸಿಬಿಲಿಟೀಸ್ ಕಮ್ಮಿ ಆಗಿದೆ because ಇಲ್ಲಿಂದಾನೇ ಪ್ರೈಸ್ ಟ್ರ್ಯಾಪ್ ಆಗಿ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇದೆ. ಪ್ರಾಪರ್ ಟ್ರ್ಯಾಪ್ ಆಗಿತ್ತು. ಇಲ್ಲಿ ನಮಗೆ ಪ್ರೈಸ್ ಲೋ ಅನ್ನ ಬ್ರೇಕ್ ಆಗುತ್ತೆ, ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಇದರ ಮೇಲ್ಗಡೆ ಪ್ರೈಸ್ ಕ್ಲೋಸ್ ಆಗುತ್ತೆ, ಎಲ್ಲವೂ ಕೂಡ ಪ್ರಾಪರ್ ಇತ್ತು. ಬಟ್ ನನ್ನ ಪ್ಲಾನ್ ಇರಲಿಲ್ಲ. ಸೊ ಅಲ್ಲಿ ನಾನು ಟ್ರೇಡ್ ಅನ್ನ ತಗೊಳ್ಳಿಕ್ಕೆ ಇಲ್ಲ, ಯಾಕೆಂದ್ರೆ ಔಟ್ ಆಫ್ the plan ಒಂದು ಟ್ರೇಡ್ ಅನ್ನು ನಾವು ತಗೊಂಡು ಎಸ್ ಎಲ್ ಟ್ರಿಗರ್ ಆಗಿದೆ, ಮತ್ತೆ ನಾವು ಅದನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡೋಣ, ನಮಗೊಂದು ಅಪರ್ಚುನಿಟಿ ಸಿಗುತ್ತೆ, ಆಗ ನಾವು ಪ್ಲಾನ್ ಮಾಡಿದ್ರೆ ಆಯ್ತು, ರೈಟ್. ಸೊ ಇದು ಏನಕ್ಕೆ ಆಗುತ್ತೆ ಅಂದ್ರೆ, if in case price ಒಂದು ಟ್ರೆಂಡ್ ಅಲ್ಲಿ ಇದೆ ಅಂತ ಅನ್ಕೊಳ್ಳಿ, ಪ್ರೀವಿಯಸ್ ಡೇ ಒಂದು ಟ್ರೆಂಡ್ ಅಲ್ಲಿ ಇತ್ತು ಅಂತ ಅನ್ಕೊಳ್ಳಿ ಡೌನ್ ಸೈಡ್ ಅಲ್ಲಿ, ಮತ್ತೆ ಪ್ರೈಸ್ ಫ್ಲಾಟ್ ಓಪನ್ ಆಗಿ ಲೋ ಬ್ರೇಕ್ ಆದಾಗ ಯೂಶುವಲಿ ಮತ್ತೆ ಸೆಲ್ ಮಾಡ್ಲಿಕ್ಕೆ ತುಂಬಾ ಜನ ಪ್ಲಾನ್ ಮಾಡ್ತಾರೆ. ಸೊ ಅವರನ್ನೆಲ್ಲರನ್ನು ಕೂಡ ಟ್ರ್ಯಾಪ್ ಮಾಡಿ ಪ್ರೈಸ್ ಮೇಲ್ಗಡೆ ಹೋಗುತ್ತೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಇಲ್ಲಿ ಲೋ ಬ್ರೇಕ್ ಆಗಿ ಸ್ವಲ್ಪ ಕೆಳಗಡೆ ಬಂದು then ಈ ರೀತಿ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದೆ, ಬಟ್ ಇಲ್ಲಿಂದಾನೇ ಹೋಗ್ತಾ ಇದೆ, ಇಲ್ಲಿಂದಾನೇ ಮೇಲ್ಗಡೆ ಹೋಗ್ತಾ ಇದೆ. ಸೊ ಹಾಗಾಗಿ ನಮ್ಮ ಎಂಟ್ರಿಗೆ ನಾವೀಗ ವೆಯ್ಟ್ ಮಾಡಬೇಕಾಗುತ್ತೆ, ನಮಗೊಂದು ಪ್ರಾಪರ್ಲಿ ಎಂಟ್ರಿ ಸಿಗೋ ತನಕ ನಾವೀಗ ಕಾಯಲೇಬೇಕಾಗುತ್ತೆ, ಬೇರೆ ಏನು ಕೂಡ ಇಲ್ಲಿ ನಾವು ಮಾಡ್ಲಿಕ್ಕೆ ಆಗಲ್ಲ, ರೈಟ್. ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ first candle R N R ಇಂದ ಕೂಡ ರಿವರ್ಸಲ್ ನ ಕೊಟ್ಟಿತ್ತು. ಸೊ ಅದನ್ನು ಕೂಡ ನಾವು ಗಮನಿಸೋಣ. ಏನಾದರೂ ಎಂಟ್ರಿ ಸಿಕ್ಕಿದ್ರೆ ನಾವು ಈಗ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕಾಗುತ್ತೆ, ರೈಟ್? ಸೊ ಟ್ರೇಡರ್ಸ್, ಟೈಮ್ ಈಗ ಟೆನ್ ಓ ಕ್ಲಾಕ್ ಆಗ್ತಾ ಬಂದಿದೆ. ಪ್ರೈಸ್ ಶಾರ್ಪ್ಲಿ ಅಪ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡ್ತಾ ಇದೆ. ಇಲ್ಲೊಂದು ಎಂಟ್ರಿ ಪ್ಲಾನ್ ಅನ್ನು ನಾವು ಇಲ್ಲಿ ಮಾಡಬಹುದು, ಆಪ್ಷನ್ ನಾವಿಲ್ಲಿ ಸೆಲ್ ಮಾಡಬಹುದು. ಸೆಲ್ಲಿಂಗ್ ಏನಕ್ಕೆ ಅಂದ್ರೆ, ಸೆಲ್ಲಿಂಗ್ ಇದು ರೀಸನ್ ಏನು ಅಂದ್ರೆ, ಪ್ರೈಸ್ ಇವತ್ತು ಸ್ವಲ್ಪ ಸೈಡ್ ವೇಸ್ ಇರೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸೆಲ್ಲಿಂಗ್ ಪ್ಲಾನ್ ಅನ್ನು ನಾನು ಮಾಡ್ತಾ ಇದ್ದೇನೆ. So fifty one thousand seven hundred ನ ನಾನು ಸೆಲ್ ಮಾಡಬೇಕು ಅಂತ ಇದ್ರೆ ಅದಕ್ಕೊಂದು ಹೆಡ್ಜ್ ಪೊಸಿಷನ್ ಅನ್ನು ಕೂಡ ನಾವು ತಗೊಳ್ಳೋಣ. Fifty four thousand comparatively better ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಸ್ಮಾಲ್ ಕ್ವಾಂಟಿಟಿ ನಾವು ಪ್ಲಾನ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಲೈಕ್ ಒಂದು ಫೈವ್ ಟೆನ್ ಕ್ವಾಂಟಿಟೀಸ್ ನಾನು ಬೈ ಮಾಡ್ತೇನೆ. Then ಇದಕ್ಕೆ ನಾನು ಪೊಸಿಷನ್ ಅನ್ನು ಆ್ಯಡ್ ಮಾಡ್ತಾ ಹೋಗ್ತೇನೆ. Six fifty one thousand seven hundred ಸಿನ ನಾನು ಪ್ಲಾನ್ ಮಾಡಬೇಕು ಅಂತ ಇದ್ದೇನೆ. ಫಸ್ಟಿಗೆ ಟ್ರೇಡನ್ನು ನಾನು ತಗೊಳ್ತೇನೆ, ಆನಂತರ ನಿಮಗೆ ಇದರ ಹಿಂದಿನ ರೀಸನ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತೇನೆ, right? Let's wait. Stop loss ಸ್ವಲ್ಪ ದೊಡ್ಡದಾಗುತ್ತೆ. ಸೊ ಹಾಗಾಗಿ ಫಸ್ಟಿಗೆ ಟೂ ಟೆನ್ ಕ್ವಾಂಟಿಟೀಸ್ನ ನಾನು ಆ್ಯಡ್ ಮಾಡ್ತೇನೆ ಮಾರ್ಕೆಟ್ ಪ್ರೈಸ್ ಅಲ್ಲಿ. ಸ್ಟಾಪ್ ಲಾಸ್ ಸ್ವಲ್ಪ ದೊಡ್ಡದಾಗುತ್ತೆ, ಸೊ ಅದಕ್ಕಾಗಿ ಕ್ವಾಂಟಿಟಿ ನಾನು ಕಮ್ಮಿ ಮಾಡಿದೆ. ಇದರ ಹಿಂದಿನ ರೀಸನ್ ಏನು ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಇಲ್ಲಿ ನಾವು ಗಮನಿಸಬಹುದು price fifty two thousand level ಅನ್ನ ಬ್ರೇಕ್ ಆಗುತ್ತೆ ಅಂಡ್ ಇಲ್ಲಿ ಪ್ರೈಸ್ ಸ್ಟ್ರಾಂಗ್ಲಿ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇದೆ. ಪ್ರೈಸ್ ನಿನ್ನೆ ದಿನ ನಮಗೆ ಒಂದು ಟ್ರೆಂಡ್ ಡೌನ್ ಸೈಡ್ ಅಲ್ಲಿ ಇದ್ದ ಕಾರಣ ಇವತ್ತು ಸೈಡ್ ವೇಸ್ ಟು ವಾಲಟೈಲ್ ಮೊಮೆಂಟಮ್ ಕೊಡುತ್ತೆ. ಸೊ ಹಾಗಾಗಿ ಪಿ ನ ನಾನು ಬೈ ಮಾಡ್ಲಿಕ್ಕೆ ಹೋಗಿಲ್ಲ, ಸಿ ನ ಸೆಲ್ ಮಾಡ್ಲಿಕ್ಕೆ ನಾನು ಪ್ಲಾನ್ ಮಾಡಿದೆ. So around two thousand something ನಮಗೆ ಪ್ರಾಫಿಟ್ ರನ್ ಆಗ್ತಾ ಇದೆ. ಇನ್ನಷ್ಟು ಕ್ವಾಂಟಿಟಿ ನಾವು ಆಡ್ ಮಾಡೋಣ. ಪ್ರೈಸ್ if in case ಸ್ವಲ್ಪ ರಿವರ್ಸಲ್ ಆಯ್ತು ಅಂದ್ರೆ ಈ ಪ್ರೀಮಿಯಂ ಏನಿದೆಯಲ್ಲ ಸಿಕ್ಸ್ ಫಿಫ್ಟಿ ಫೋರ್ ಇದ್ದದ್ದು ಇನ್ನೊಂದು ಸ್ವಲ್ಪ ಕಮ್ಮಿಗೆ ಜಾಸ್ತಿಗೆ ಸಿಕ್ಕಾಗ ನಾನಲ್ಲಿ ಪೊಸಿಷನ್ ಅನ್ನು ಆಡ್ ಮಾಡಬೇಕು ಅಂತ ಇದ್ದೇನೆ. ಅದಕ್ಕಾಗಿ ನಾನು ಫೈವ್ ಟೆನ್ ಕ್ವಾಂಟಿಟೀಸ್ನ ಇಲ್ಲಿ ಆಪೋಸಿಟ್ ಅಲ್ಲಿ ಬೈ ಮಾಡಿರೋದು. ಸೊ ಆಪ್ಷನ್ ಸೆಲ್ ಮಾಡಿರೋ ರೀಸನ್ ಏನು, ಪ್ರೈಸ್ ಇವತ್ತು ಸ್ವಲ್ಪ ರೇಂಜ್ ಬೌಂಡ್ ಇರೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಆಪ್ಷನ್ ಸೆಲ್ ಮಾಡಿದ್ದೇನೆ, right? Let's wait. Price if in case ಇನ್ನಷ್ಟು ಮೇಲ್ಗಡೆ ಬಂದಾಗ ಏನಾಗುತ್ತೆ, ನಮ್ಗೆ ಇಲ್ಲಿ ಎಸ್ ಎಲ್ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ನಾವು ಕ್ವಾಂಟಿಟಿನ ಆಡ್ ಮಾಡ್ಬೋದು. Let's wait. So price sharply reversal ನ ಕೊಡ್ತಾ ಇದೆ. ಒನ್ ಟ್ವೆಂಟಿ ಕ್ವಾಂಟಿಟೀಸ್ ನ ನಾನು ಇಲ್ಲಿ ಮತ್ತೆ ಆಡ್ ಮಾಡ್ತೇನೆ. So almost like three thirty quantities ನಮ್ಗೆ ಇಲ್ಲಿ ಆಗಿದೆ. If in case ಇನ್ನಷ್ಟು ರಿವರ್ಸಲ್ ಬಂತು ಅಂತ ಇದ್ದಾಗ ಆಗ ಬೇಕಿದ್ರೆ ನಾವು ಕ್ವಾಂಟಿಟಿನ ಆಡ್ ಮಾಡಬಹುದು. ಸೊ ತ್ರೀ ತರ್ಟಿ ಕ್ವಾಂಟಿಟೀಸ್ ನ ನಾನು ಇಲ್ಲಿ ಸೆಲ್ ಮಾಡಿದ್ದೇನೆ. ಪ್ರೈಸ್ if in case ಇನ್ನಷ್ಟು ರಿವರ್ಸಲ್ ಏನಾದರೂ ಆದ್ರೆ ಆಗ ಸ್ವಲ್ಪ ಕ್ವಾಂಟಿಟಿನ ಆಡ್ ಮಾಡಬೇಕು ಅಂತ ಇದ್ದೇನೆ ನಾನು. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಯಾಕೆಂದ್ರೆ ಇಲ್ಲಿ ಫಿಫ್ಟಿ ಟೂ ತೌಸಂಡ್ ಲೆವೆಲ್ ಅನ್ನ ಪ್ರೈಸ್ ಬ್ರೇಕ್ ಆಗಿದೆ, ಪ್ರೈಸ್ ಆರ್ ಎನ್ ಆರ್ ನ ಒಳಗಡೆ ಇದೆ. ಸೊ ಹಾಗಾಗಿ ಪ್ರೈಸ್ ಇದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗಿ ಸ್ವಲ್ಪ ಕೆಳಗಡೆ ಬಂದು ಈ ರೀತಿ ಎಲ್ಲ ಟ್ರೇಡ್ ಆಗೋ ಸಾಧ್ಯತೆ ಇರುತ್ತೆ. ಪ್ರೈಸ್ ಒಂದು ರೇಂಜ್ ಬೌಂಡ್ ಮೊಮೆಂಟಮ್ ನ ನಮಗೆ ಕೊಡಬಹುದು. ಹಾಗೆ ಪ್ರೈಸ್ ಇಲ್ಲಿಂದ ಶಾರ್ಪ್ಲಿ ಕೆಳಗಡೆ ಕೂಡ ಬಂದ್ರೆ ನಮಗೆ ಇಲ್ಲಿ ಉತ್ತಮವಾದ ಪ್ರಾಫಿಟ್ ಆಗುತ್ತೆ. ಸೊ ಅದಕ್ಕಾಗಿ ಇನ್ the ಮನಿನ ನಾನು ಸೆಲ್ ಮಾಡಿರೋದು. ಇನ್ the money cell ಮಾಡಿರೋ ಉದ್ದೇಶ ಏನು ಅಂದ್ರೆ, ನಿಮಗೆ ಇದರಲ್ಲಿ premium around six fifty nine premium ಇದೆ. ಇದು ಆಲ್ಮೋಸ್ಟ್ ಲೈಕ್ ನೀವು ಆಪ್ಷನ್ ನ ಬೈ ಮಾಡಿದ ಹಾಗೆ, ಬಟ್ ನಿಮಗೆ ಎಸ್ ಎಲ್ ಇದರಲ್ಲಿ ಪದೇ ಪದೇ ಟೀಟಾಡಿಕೆ ಕಾರಣಗಳಿಂದ ನಿಮಗೆ ಎಸ್ ಎಲ್ ಪದೇ ಪದೇ ಟ್ರಿಗರ್ ಆಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ಸೊ ಹಾಗಾಗಿ ನಾವು ಇನ್ the ಮನಿನ ಇಲ್ಲಿ ಸೆಲ್ ಮಾಡಿರೋದು. ಆಲ್ಮೋಸ್ಟ್ ಲೈಕ್ ನಮ್ಗೊಂದೀಗ I guess around thirty points ನಮಗೆ ಟಾರ್ಗೆಟ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಬೆಳಿಗ್ಗೆದೇನು ಮೈನಸ್ ಇತ್ತಲ್ಲ, ಅದು ಕೂಡ ನಮಗೆ ಕ್ಲಿಯರ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ನಮ್ಗೆ ಇಲ್ಲಿ ಆಲ್ಮೋಸ್ಟ್ ಆ ಲಾಸಸ್ ಏನಿದೆಯಲ್ಲ ಅದು ಕೂಡ ಕವರ್ ಆಗ್ತಾ ಇರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ let's wait, ಯಾವುದೇ ರೀತಿ ಮತ್ತೆ ನಮಗೆ ಆಪ್ಷನ್ ಸಿಕ್ಕಿಲ್ಲ ಮತ್ತೆ ಪೊಸಿಷನ್ ಅನ್ನು ಆಡ್ ಮಾಡಲಿಕ್ಕೆ. ಸೊ ಇದನ್ನೇ ನಾವು ಹೋಲ್ಡ್ ಮಾಡೋಣ. ಆಲ್ಮೋಸ್ಟ್ ಪ್ರೀವಿಯಸ್ ಲಾಸ್ ಏನಿದೆಯಲ್ಲ ಅದು ಕೂಡ ಕವರ್ ಆಗಿದೆ. ಸೊ let's wait traders, ನಾನು ನಿಮಗೆ ಅಪ್ಡೇಟ್ ನ ಮಾಡ್ತೀನಿ. ಸೊ ಟ್ರೇಡರ್ಸ್, ಪ್ರೈಸ್ ಸ್ಲೋಲಿ ನಮಗೆ ಕೆಳಗಡೆ ಬರ್ತಾ ಇದೆ. ಇಲ್ಲಿ ಯಾವುದೇ ರೀತಿ ಟಾರ್ಗೆಟ್ ಆ ರೀತಿ ಏನು ಕೂಡ ಇಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ಪ್ರೈಸ್ ಸ್ವಲ್ಪ ಸೈಡ್ ವೇಸ್ ಹೋಗ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ, ಅಥವಾ ಪ್ರೈಸ್ ಇಲ್ಲಿಂದ ನೇರವಾಗಿ ಕೆಳಗಡೆ ಕೂಡ ಬರ್ಬೋದು. ಟ್ರೆಂಡ್ ಏನಿದೆ ಅದೇ ಡೈರೆಕ್ಷನ್ ಅಲ್ಲಿ ಪ್ರೈಸ್ ನಮಗೆ ಬರ್ಬೋದು. ಇಲ್ಲಿ ಆಲ್ಮೋಸ್ಟ್ ಒನ್ ಮಿನಿಟ್ ಅಲ್ಲಿ ಎಂ ಪ್ಯಾಟರ್ನ್ ಕೂಡ ನಮಗೆ ಕ್ರಿಯೇಟ್ ಆಗಿದೆ, which is a reversal pattern. So ಅದು ಕೂಡ ನಮಗೆ ಇಲ್ಲಿ ಡಬಲ್ ಕನ್ಫರ್ಮೇಷನ್ ಅನ್ನು ನೀಡ್ತಾ ಇದೆ. ಸೊ ಹಾಗಾಗಿ ನೀಟ್ಲಿ ನಾವೀಗ ಪೊಸಿಷನ್ ಅನ್ನ ಹೋಲ್ಡ್ ಮಾಡಬಹುದು. ಹಾಗೆ ಆಪ್ಷನ್ ನ ಸೆಲ್ ಮಾಡಿರೋದ್ರಿಂದ ನನ್ನ ಸ್ಟಾಪ್ ಲಾಸ್ ಇಲ್ಲಿ ಫಿಕ್ಸ್ಡ್ ಆಯ್ತು. ನನ್ನ ಸ್ಟಾಪ್ ಲಾಸ್ ಇದರ ಮೇಲ್ಗಡೆ ಏನಿದೆಯಲ್ಲ ಇದೇ ಸ್ಟಾಪ್ ಲಾಸ್ ಆಯ್ತು. If in case price ಎಷ್ಟೇ ಹೋಲ್ಡ್ ಆಗಲಿ, ಸೈಡ್ ವೇಸ್ ಹೋಗ್ಲಿ, ಏನೇ ಆದ್ರೂ ಕೂಡ ನನ್ನ ಸ್ಟಾಪ್ ಲಾಸ್ ಈಗ ಸೇಮ್ ಅದೇ ಸ್ಟಾಪ್ ಲಾಸ್ ಅಲ್ಲಿ ನಾವು ಪೊಸಿಷನ್ ಅನ್ನ ಹೋಲ್ಡ್ ಮಾಡಿದ್ರೆ ಆಯ್ತು. ಸೊ ಫಸ್ಟ್ ಒನ್ ನಿಮ್ಗೆ ಎಸ್ ಎಲ್ ಹಿಟ್ ಆಯ್ತು, ಅದು ಕ್ಲಿಯರ್ ಆಯ್ತು. ಈಗ ಆಲ್ಮೋಸ್ಟ್ ಟೆನ್ ತೌಸಂಡ್ ಕ್ಲಿಯರ್ ಆಗಿ ಇದ್ರಲ್ಲಿ ನಾವು ಟ್ವೆಲ್ ತೌಸಂಡ್ ಪ್ರಾಫಿಟ್ ಅನ್ನ ಮಾಡ್ತಾ ಇದ್ವಿ. So this is how you should trade. Risk reward ratio is the key to success in trading. So ಯಾವುದೇ ನೀವು ಏನೇ ಮೆಥಡ್ ಫಾಲೋ ಮಾಡಿ, ಏನೇ ಸ್ಟ್ರಾಟಜೀಸ್ ಫಾಲೋ ಮಾಡಿ, if in case risk reward ratio follow ಮಾಡಿಲ್ಲ ಅಂದ್ರೆ then there is no point. So ಹಾಗಾಗಿ ರಿಸ್ಕ್ ರಿವಾರ್ಡ್ ರೇಷಿಯೋ ಬಗ್ಗೆ ಒಂದು ಇಂಪಾರ್ಟೆಂಟ್ ವಿಡಿಯೋನ ನಾನು ನಮ್ಮ ಇದೇ ಚಾನಲ್ ಅಲ್ಲಿ ಮಾಡಿದ್ದೇನೆ. ಸೊ ಚಾನಲ್ಗೆ ವಿಸಿಟ್ ಮಾಡಿ ನೀವು ಆ ವಿಡಿಯೋ ನೋಡ್ಬೋದು. ಸೊ ಹಾಗೆ ಬೇರೆ ವಿಡಿಯೋಸ್ಗಳು ಕೂಡ ಇರುತ್ತೆ, ಅದನ್ನು ಕೂಡ ನೀವು ಗಮನಿಸಬಹುದು. ಸೊ I hope ನಿಮಗೆ ವೀಕೆಂಡ್ ಅಪ್ಲೋಡ್ ಆಗುತ್ತೆ ವಿಡಿಯೋ. ಸೊ ಹಾಗಾಗಿ ನಿಮಗೆ ವೀಕೆಂಡ್ ಅಲ್ಲಿ ಅದರ ಬೆನಿಫಿಟ್ ಒಂದು ಪಡೆದು ನೀವು ಪ್ರಾಪರ್ಲಿ ಟ್ರೇಡ್ ಸೊ ಬೇರೆ ವಿಡಿಯೋಗಳನ್ನು ಕೂಡ ನೀವು ಗಮನಿಸಬಹುದು. ಸೊ let's wait trade, ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಇದು ಮೊಮೆಂಟಮ್ ಕೊಡ್ಲಿಕ್ಕೆ. Near about hundred to one fifty points ನನ್ನ ಟಾರ್ಗೆಟ್ ಇದೆ. ಸ್ವಲ್ಪ ಸೈಡ್ ವೇಸ್ ಪಾಸಿಬಿಲಿಟೀಸ್ ಇರೋದ್ರಿಂದ ನೋಡೋಣ, ನಾವು one is to one, one is to ಟೂಗೂ ಕೂಡ ನಾವು ಪ್ಲಾನ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಸೊ ಅರೌಂಡ್ ಫೋರ್ಟಿ ಪಾಯಿಂಟ್ಸ್ ನನ್ನ ಎಸ್ ಎಲ್ ಇದೆ ಇದರಲ್ಲಿ, around forty to fifty point ನನ್ನ ಎಸ್ ಎಲ್ ಇದೆ. ಸೊ ಹಂಡ್ರೆಡ್ ಪಾಯಿಂಟ್ಸ್ ನಾನು ಟಾರ್ಗೆಟ್ ಅನ್ನು ತಗೊಳ್ಬೇಕು. ಅದರ್ವೈಸ್ ಒಂದು ಫಿಫ್ಟಿ ಪಾಯಿಂಟ್ಸ್ ಏನಾದರೂ ಸಿಕ್ಕಿದ್ರು ಕೂಡ ನಾವು ಗಮನಿಸೋಣ, ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಆಲ್ಮೋಸ್ಟ್ ನಮಗೀಗ ನಿಯರ್ ಅಬೌಟ್ ಸಿಕ್ಕಿದೆ, ಆಲ್ಮೋಸ್ಟ್ ನಮಗೆ thirty to forty points almost ಸಿಕ್ಕಿದೆ. ಬಟ್ let's wait. ಈಗ ಫಸ್ಟ್ ಟ್ರೇಡಲ್ಲಿ ಟೆನ್ ತೌಸಂಡ್ ರಿಸ್ಕ್ ತಗೊಂಡಿದ್ದೆ ನಾನು. ಸೊ ಹಾಗಾಗಿ ನಿಯರ್ ಅಬೌಟ್ ಇದರಲ್ಲಿ ಒಂದು twenty twenty five thousand profit ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಸೊ that ನನಗೆ ರಿಸ್ಕ್ ರಿವಾರ್ಡ್ ರೇಷಿಯೋ ಮ್ಯಾಚ್ ಆಗುತ್ತೆ, right? Let's wait. So traders, time ಈಗ ಅರೌಂಡ್ ಟೆನ್ ಲೆವೆನ್ ಆಗ್ತಾ ಬಂದಿದೆ. ಪ್ರೈಸ್ ಉತ್ತಮವಾದ ಫಾಲ್ ಅನ್ನು ನಮ್ಮ ಎಂಟ್ರಿಯ ನಂತರ ನಮಗೆ ಕೊಡ್ತಾ ಇದೆ. ಸೊ ಇಲ್ಲಿ ಆಪ್ಷನ್ ಬೈ ಕೂಡ ನಾವು ಮಾಡ್ಬೋದಿತ್ತು. Near about twelve thousand profit ನಮಗೆ ಇಲ್ಲಿ ರನ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ನಿಯರ್ ಅಬೌಟ್ ನಮ್ಮ ಪ್ಲಾನ್ ಏನಿತ್ತು ಟ್ವೆಂಟಿ ಸಿಕ್ಸ್ ತೌಸಂಡ್ ಪ್ರಾಫಿಟ್ ಏನಿದೆ ನಮಗೆ ರನ್ ಆಗ್ತಾ ಇದೆ. One is to two, more than one is to two target ಅನ್ನು ನಾವಿಲ್ಲಿ ತಗೊಂಡಿದ್ದೇವೆ. ಸೊ let's see ಯಾವ ರೀತಿ ನಾವು ಇದನ್ನು ಎಕ್ಸಿಟ್ ಆಗ್ಬೋದಾ, ಏನ್ ಮಾಡ್ಬೋದು ಅನ್ನೋದನ್ನ ಗಮನಿಸೋಣ. ಯಾಕೆಂದ್ರೆ ಇಲ್ಲಿ ಒಂದು ಟ್ರೆಂಡ್ ಲೈನ್ ಕನೆಕ್ಟ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ ನಿಮ್ಗೆ. ಇಲ್ಲಿ ಟ್ರೆಂಡ್ ಲೈನ್ ಇಲ್ಲಿ ಬ್ರೇಕ್ ಡೌನ್ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ. So if in case reversal ಏನಾದರೂ ಆದ್ರೆ ನಾವು ಎಕ್ಸಿಟ್ಗೆ ಕೂಡ ಪ್ಲಾನ್ ಮಾಡ್ಬೇಕೀಗ. Almost one is to two target ಆದ ನಂತರ, one is to two, one is to three target ಆದ ನಂತರ ಆಗ ಎಕ್ಸಿಟ್ ಬಗ್ಗೆ ಸ್ವಲ್ಪ ಯೋಚನೆನ ನಾವು ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ಸ್ವಲ್ಪ side ways to volatile momentum ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಸಣ್ಣ ಟಾರ್ಗೆಟ್ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೇನೆ. ಯಾವ ರೀತಿ ಮಾರ್ಕೆಟ್ ಮೊಮೆಂಟಮ್ ಕೊಡುತ್ತೆ ಆ ಬೇಸ್ಡ್ ಆಗಿ ನಾವು ಟಾರ್ಗೆಟ್ನ ಕೂಡ ಎಕ್ಸಿಟ್ ಆಗಬೇಕಾಗುತ್ತೆ. Let's wait. Okay, price slowly reversal ಆಗ್ತಾ ಇದೆ, ಅಲ್ಲೇ ಹೋಲ್ಡ್ ಆಗ್ತಾ ಇದೆ. ನೋಡೋಣ ಏನಾಗುತ್ತೆ. ಅದರ ಬೇಸ್ಡ್ ಆಗಿ ನಾವು ಎಕ್ಸಿಟ್ ಇದು ಪ್ಲಾನ್ನ ಕೂಡ ಮಾಡೋಣ, ಯಾವ ರೀತಿ ಪ್ರೈಸ್ ಇಲ್ಲಿ ರಿಯಾಕ್ಟ್ ಆಗುತ್ತೆ ಅಂತ. ಯಾಕೆಂದ್ರೆ ನನಗೆ ಎಕ್ಸ್ಪೆಕ್ಟೇಷನ್ ಇಲ್ಲ ಪ್ರೈಸ್ ಇಲ್ಲಿಂದ ಫಾಲ್ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇಲ್ಲ. ಯಾಕೆಂದ್ರೆ ನಮ್ಮ ಪ್ಲಾನ್ ಏನಿತ್ತು ಇಲ್ಲಿಂದ ಪ್ರೈಸ್ ರಿವರ್ಸಲ್ ಆಗುತ್ತೆ, ಅದೊಂದು ಪ್ಲಾನ್ ಆಯಿತು. ಆನಂತರ ಆನಂತರ ಪ್ರೈಸ್ ಈಗ ಸೈಡ್ ವೇಸ್ ವಾಲಟೈಲ್ ಇರುತ್ತೆ ಅನ್ನೋ ಪ್ಲಾನ್ ಇದೆ. ಸೊ ಹಾಗಾಗಿ ಪ್ರೈಸ್ ಬರೋ ರೀತಿ ನೋಡಿದ್ರೆ ಪ್ರೈಸ್ ಕೆಳಗಡೆ ಬರ್ಬೋದು ಅಂತ ಅನಿಸ್ತಾ ಇದೆ. ಬಟ್ ಇಲ್ಲಿ ಅಗೇನ್ ಆ ರಿಸ್ಕ್ ಅನ್ನ ತಗೊಳ್ಳಿಕ್ಕೂ ಕೂಡ ನನಗೆ ಬೇಡ. ಯಾಕೆಂದ್ರೆ ನನ್ನ ಪ್ಲಾನ್ ಏನಿದೆ ಸೈಡ್ ವೇಸ್ ಟು ವಾಲಟೈಲ್ ಇದೆ. ಸೊ ಆ ಟೈಮಲ್ಲಿ ನಾನು ದೊಡ್ಡ ಮೊಮೆಂಟಮ್ ಆಗುತ್ತೆ ಅನ್ನೋದನ್ನ ನಾನು Think ಮಾಡ್ಲಿಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಏನು ಟಾರ್ಗೆಟ್ ಸಿಗುತ್ತೆ ಅದರ ಬೇಸ್ಡ್ ಆಗಿ ನಾನು ಎಕ್ಸಿಟ್ ಆಗಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದೀನಿ. If in case reversal ಏನಾದರೂ ಆಯಿತು, ಲಾಸ್ಟ್ ಕ್ಯಾಂಡಲ್ನ ಹೈ ಏನಾದರೂ ಬ್ರೇಕ್ ಆಯಿತು ಅಂತ ಇದ್ದಾಗ ಆಬ್ವಿಯಸ್ಲಿ ನಾನು ಇಲ್ಲಿ ಎಕ್ಸಿಟ್ ಬಗ್ಗೆನೂ ಕೂಡ Think ಮಾಡಬೇಕಾಗುತ್ತೆ, ರೈಟ್? ಈ ರೀತಿ ನಾವು ಟ್ರೇಡ್ನ ಮಾಡಬೇಕು. ಓಪನಿಂಗ್ ಅಲ್ಲಿ ಒಂದು ಪ್ಲಾನ್ ಇತ್ತು, ಅದು ಸ್ವಲ್ಪ ಮೇಲ್ಗಡೆಯಿಂದನೇ ರಿವರ್ಸಲ್ ಆಯ್ತು. ಆನಂತರ ನಾನು ಇಲ್ಲಿ ಪ್ರೈಸ್ ಆಕ್ಷನ್ ನೋಡ್ಬಿಟ್ಟು ಎಂಟ್ರಿ ಪಡೆದೆ, ಆ ಬೇಸ್ಡ್ ಆಗಿ ನನಗೆ ಇಲ್ಲಿ ಟ್ರೇಡ್ ಸಿಗ್ತಾ ಇದೆ. ಈ ಪಾಯಿಂಟ್ ಅಲ್ಲಿ ಎಲ್ಲೂ ಕೂಡ ನನ್ನ ಪ್ಲಾನ್ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಕೂಡ ಎಂಟ್ರಿ ಪಡಲಿಕ್ಕೆ ಹೋಗಿಲ್ಲ. That's the simplest thing we can do as a trader. Like twenty thousand profit ನಮಗೆ ಆಗ್ತಾ ಇದೆ. So let's be very ready to exit the trade. ಏನಕ್ಕೆ ಅಂದ್ರೆ ಈ ರೀತಿ ಎಲ್ಲ ಆಗುತ್ತಲ್ಲ, ಈ ರೀತಿ ಪ್ರೈಸ್ ಕೆಳಗಡೆ ಬಂದು ಒಂದು ಗ್ರೀನ್ ಕ್ಯಾಂಡಲ್ ಆಗಿ ಅದರ ಲೋ ಬ್ರೇಕ್ ಡೌನ್ ಆಗುತ್ತಲ್ಲ, ಇಲ್ಲಿ ಸ್ವಲ್ಪ ಜನ ಸೆಲ್ಲಿಂಗ್ ಸೈಡ್ ಅಲ್ಲಿ ಮತ್ತೆ ಪ್ಲಾನ್ ಮಾಡ್ತಾರೆ. ಸೊ ಯೂಶುವಲಿ ಅವರನ್ನ ಟ್ರ್ಯಾಪ್ ಮಾಡಿ ಪ್ರೈಸ್ ಮತ್ತೆ ರಿವರ್ಸಲ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಟಾರ್ಗೆಟ್ಗೆ ಎಕ್ಸಿಟ್ ಆಗ್ಲಿಕ್ಕೆ ರೆಡಿ ಆಗಿದ್ದೇನೆ. If in case ಈ ಲಾಸ್ಟ್ ಕ್ಯಾಂಡಲ್ ಹೈ ಏನಾದರೂ ಬ್ರೇಕ್ ಆದ್ರೆ ನಾನು ಎಕ್ಸಿಟ್ ಆಗ್ತೇನೆ. ಸೊ ಮಿನಿಮಮ್ ನಮಗೆ one is to three one is to four profit ತನಕನೂ ಆಗಿದೆ. ಲೈಕ್ ಟೆನ್ ತೌಸಂಡ್ ರಿಸ್ಕ್ ಇತ್ತು ನಮ್ಮದು, ತರ್ಟಿ ತೌಸಂಡ್ ಪ್ರಾಫಿಟ್ ಅಂದ್ರೆ ಒನ್ is to three target ಅನ್ನು ನಾವು ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಿದೆ, ಆಲ್ಮೋಸ್ಟ್ ನಮಗೆ ಸಿಕ್ಕಿದೆ. ಸೊ ನೋಡ್ಬೋದು ನೀವು ಯಾವ ರೀತಿ ಪ್ರೈಸ್ ರಿವರ್ಸಲ್ ಆಗ್ತಾ ಇದೆ ಅಂತ. ಸೊ ಟ್ರೇಡರ್ಸ್ ಆಲ್ಮೋಸ್ಟ್ ಪ್ರೈಸ್ ಇಲ್ಲಿ ರಿವರ್ಸಲ್ ನಮಗೆ ಕೊಡ್ತಾ ಇದೆ. ಸೊ ಹಾಗಾಗಿ ಇದನ್ನ ನಾವು ಎಕ್ಸಿಟ್ ಆಗೋಣ. So almost three thirty quantities ಏನಿದೆ ಅದನ್ನ ನಾನು ಎಕ್ಸಿಟ್ ಆಗಿದೆ. ಆನಂತರ ಬೈ ಪೊಸಿಷನ್ ಏನಿದೆ ಇದನ್ನ ನಾವು ಎಕ್ಸಿಟ್ ನ ಕಾಣಬೇಕಾಗುತ್ತೆ. ನಿಯರ್ ಅಬೌಟ್ ನಮಗೆ ತರ್ಟೀನ್ ತೌಸಂಡ್ ಇದರಲ್ಲಿ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಇದರ ಹಿಂದಿನ ರೀಸನ್ ಏನು ಅಂದ್ರೆ, ಎಕ್ಸಿಟ್ ಇದು ರೀಸನ್ ಏನು ಅಂದ್ರೆ, ಮೊದಲೇ ಹೇಳಿದಾಗೆ side ways to volatile momentum ನಮಗೆ ಇವತ್ತು ಸಿಗ್ಬೋದು. ಸೊ ಹಾಗಾಗಿ ದೊಡ್ಡ ಟಾರ್ಗೆಟ್ ನಾನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಹೋಗಿಲ್ಲ. If in case price ಏನಾದ್ರು ಇದರ ಲೋ ಏನಾದ್ರು ಬ್ರೇಕ್ ಆದ್ರೆ ಆನಂತರ ಮತ್ತೆ ನಾವು ಪ್ಲಾನ್ ನ ಮಾಡ್ಬೋದು, ಅದು ಸೆಕೆಂಡರಿ. ಬಟ್ ಈಗ ಸದ್ಯಕ್ಕೆ ಈ ಪಾಯಿಂಟ್ ಅಲ್ಲಿ ನಾನು ಟಾರ್ಗೆಟ್ ನ ಎಕ್ಸಿಟ್ ಆಗೋದು ಬೆಟರ್ ಆಗಿದೆ, because one is to three ತನಕ ನಮಗೆ ಟಾರ್ಗೆಟ್ ಇಲ್ಲಿ ಕಾಣಲಿಕ್ಕೆ ಸಿಕ್ಕಿದೆ. ಸೊ ಹಾಗಾಗಿ ಮತ್ತೆ ಹೋಲ್ಡ್ ಮಾಡೋದ್ರಲ್ಲಿ ಏನು ಕೂಡ ಪಾಯಿಂಟ್ ಇಲ್ಲ. ಅದು ಕೂಡ ಇವತ್ತು ಎಕ್ಸ್ಪೆಕ್ಟೇಷನ್ ನಮಗೆ ಸೈಡ್ ವೈಸ್ ಇದ್ದಾಗ ನಾವು ಮತ್ತೆ ಹೋಲ್ಡ್ ಮಾಡೋದ್ರಲ್ಲಿ ಏನು ಕೂಡ ಅರ್ಥ ಇಲ್ಲ. ಸೊ ಅದಕ್ಕಾಗಿ ನಾನು ಇಲ್ಲಿ ಪೊಸಿಷನ್ ಅನ್ನು ಎಕ್ಸಿಟ್ ಆಗಿದ್ದೇನೆ. ಫೈವ್ ಏಯ್ಟಿ ಟೂಗೆ ನಾನು ಎಕ್ಸಿಟ್ ಆಗಿದೆ. ಈಗ five ninety something, five ninety two ಆ ರೇಂಜಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅಂದ್ರೆ ಇನ್ನಷ್ಟು ಒಂದು ಹತ್ತು ಪಾಯಿಂಟ್, ಇನ್ನೊಂದು ಮೂರ್ನಾಲ್ಕು ಸಾವಿರ ನಮಗೆ ಕಮ್ಮಿ ಪ್ರಾಫಿಟ್ ಎಕ್ಸಿಟ್ ಆಗಬೇಕಾಗಿ ಬರ್ತಾ ಇತ್ತು if in case hold ಮಾಡಿದ್ರೆ. ಸೊ ಹಾಗಾಗಿ ಎಂಟ್ರಿ ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಎಕ್ಸಿಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಯಾವ ರೀತಿ ನಮ್ಮ ಪ್ಲಾನ್ ಏನಿರುತ್ತೆ ಅದು ಚೇಂಜ್ ಆಗುತ್ತೆ. ಪ್ಲಾನ್ ಚೇಂಜ್ ಆದಾಗ ಅದೇನು ಪ್ರೈಸ್ ಆಕ್ಷನ್ಗೆ ನಾವು ವೆಯ್ಟ್ ಮಾಡ್ಬೇಕು. ಇಲ್ಲಿ ನೋಡಿ, ಇಲ್ಲೂ ಕೂಡ ನನ್ನ ಪ್ಲಾನ್ ಚೇಂಜ್ ಆಯಿತು. ಇಲ್ಲಿ ಪಾಸಿಬಿಲಿಟೀಸ್ ಇತ್ತು ಕೆಳಗಡೆ ಬರೋದು, ಬಟ್ ನನಗೆ ಆ ಕಾನ್ಫಿಡೆನ್ಸ್ ಇರಲಿಲ್ಲ ಯಾವತ್ತು. ಯಾಕೆಂದ್ರೆ ಪ್ರೈಸ್ ನಿನ್ನೆ ದಿನ ಟ್ರೆಂಡಲ್ಲಿದೆ, ಮತ್ತೆ ಸೈಡ್ ವೇಸ್ ಹೋಗ್ಬೋದು ಅನ್ನೋ ರೀಸನ್ಗೋಸ್ಕರ ನಾನು ಟಾರ್ಗೆಟನ್ನು ಕಮ್ಮಿ ಎಕ್ಸಿಟ್ ಆದೆ. If in case hold ಮಾಡಿದ್ರೆ ಇನ್ನಷ್ಟು ನಮಗೊಂದು like twenty five thirty thousand profit ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. This is a part of a game. So ಹಾಗಾಗಿ ಪ್ರತಿದಿನ ದೊಡ್ಡ ಮೊಮೆಂಟಮ್ ಆಗುತ್ತೆ, ಪ್ರತಿದಿನ ಒಂದೇ ರೀತಿ ಮಾರ್ಕೆಟ್ ಇರುತ್ತೆ ಅನ್ನೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗಲ್ಲ. ಸೊ ಈ ರೀತಿ ನಾವು ಪ್ಲಾನ್ ಅನ್ನ ಮಾಡಬೇಕಾಗುತ್ತೆ. If in case ಮತ್ತೆ ಏನಾದರೂ ಅಪರ್ಚುನಿಟಿ ಸಿಕ್ಕಿದ್ರೆ ಆಗ ನಾನು ಟ್ರೇಡ್ ಅನ್ನ ತಗೊಳ್ತೇನೆ, ರೈಟ್? ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.